ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಝೀರೋ ಸಂತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸಂತು ಮತ್ತೆ ಸಾಗರ್ ಇಬ್ರು ಆ ಒಂದು ಸ್ಪೆಷಲ್ ವಿಡಿಯೋ ಜೊತೆ ನಿಮ್ ಮುಂದೆ ಬಂದಿದ್ದೀವಿ. ಏನು ವಿಡಿಯೋ ಅಂತ ಅಂದ್ರೆ, ನೀವೆಲ್ಲರೂ ಕೂಡ ಈ ಬಿಗ್ ಬಾಸ್ ಸೀಸನ್ ಲೆವೆನ್ ನ ಫಾಲೋ ಮಾಡ್ತಿರ್ಬೋದು ಅಥವಾ ಮಾಡ್ತಾನೇನೋ ಇರ್ಬೋದು ಬೇರೆ ಬೇರೆ ರೀಸನ್ ಇಂದ. ಬಟ್ ಈ ವಿಡಿಯೋ ಯಾರು ಪ್ರತಿನಿತ್ಯ ಬಿಗ್ ಬಾಸ್ ಸೀಸನ್ ಲೆವೆನ್ ನ ನೋಡ್ತಿರ್ತೀರಾ ಮತ್ತೆ ಫಾಲೋ ಮಾಡ್ತಿರ್ತೀರಾ ರೆಗ್ಯುಲರ್ ಆಗಿ, ಅವ್ರಿಗೋಸ್ಕರ ಅಂತಾನೆ ನಾವು ಈ ವಿಡಿಯೋನ ಸ್ಪೆಷಲ್ ಆಗಿ ಮಾಡಿದೀವಿ.
ಹೌದು,
ಈ ವಿಡಿಯೋದಲ್ಲಿ ಏನಪ್ಪಾ ಅಂದ್ರೆ, ಆ, ಇನ್ನೇನು ನಿಮ್ಮೆಲ್ಲರಿಗೂ ಗೊತ್ತು, ಆಲ್ರೆಡಿ ಮೂರ್ ಜನ ಫೈನಲ್ಗೆ ಹೋಗಿದ್ದಾರೆ, ಇನ್ನ ಮೂರ್ ಜನ ಹೋಗ್ಬೇಕಾಗಿದೆ, ಮತ್ತೆ ಇಬ್ರು ಎಲಿಮಿನೇಟ್ ಆಗ್ಬೇಕಾಗಿದೆ.
ಫಿನಾಲೆಗೆ ಕೇವಲ ಎರಡೇ ವಾರ ಬಾಕಿ ಇದೆ.
ಹಾ, ಎರಡೇ ವಾರ ಬಾಕಿ ಇದೆ. ಆ, ಮತ್ತೆ
ಆಲ್ರೆಡಿ ಮೂರ್ ಜನ ಫಿನಾಲೆಗೆ ಹೋಗ್ಬಿಟ್ಟಿದ್ದಾರೆ.
ಅದನ್ನ ಹೇಳಿದ್ನಲ್ಲ.
ಹೇಳ್ದ.
ಹ್ಮ್ ಸೊ ನನ್ನ ಪ್ರಕಾರ ಯಾರ್ಯಾರು ಯಾವ್ಯಾವ ಪ್ಲೇಸ್ ಬರ್ತಾರೆ, ಬರ್ಬೇಕು ಅಂತ ನಾನು ಹೇಳ್ತೀನಿ. ಅದೇ ರೀತಿ
ಮತ್ತೆ ನನ್ನ ಅನಿಸಿಕೆ ಏನಿದೆ, ಯಾರ್ಯಾರು ಯಾವ್ಯಾವ ಪ್ಲೇಸ್ ಬರ್ಬೋದು ಅಂತ ನಾನು ಹೇಳ್ತೀನಿ.
ಹಾ ಈ ತರ ಇಬ್ರು ಕೂಡ ನಮ್ ನಮ್ಗೆ ಅನ್ಸಿದ್ನ ನಮ್ ನಮ್ ಅನಿಸಿಕೆ ವಿತ್ ರೀಸನ್ ಏನಕ್ಕೆ ಅನ್ನೋದನ್ನ ನಾವ್ ಹೇಳ್ತೀವಿ. ಮತ್ತೆ ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಒಂದೇ ಒಂದು ಎಲ್ರಿಗೂ ಏನಂತ ಹೇಳ್ಬೇಕು ಅಂದ್ರೆ, ಈ ವಿಡಿಯೋದಲ್ಲಿ ನಾವ್ ಯಾರನ್ನು ಜಡ್ಜ್ ಮಾಡ್ತಿಲ್ಲ
ಕೇವಲ ನಮ್ಮ ಅಭಿಪ್ರಾಯ ತಿಳಿಸ್ತಿದ್ದೀವಿ ಅಷ್ಟೇ.
ಅಷ್ಟೇ. ನನ್ನ ಅಭಿಪ್ರಾಯ ನಾನು ಹೇಳ್ತೀನಿ, ನನಗೆ ಯಾರು ಇಷ್ಟ, ಏನಕ್ಕೆ ಇಷ್ಟ, ಏನಕ್ಕೆ ಆ, ಇವ್ರಿಗೆ ಈ ಪ್ಲೇಸ್ ಕೊಡ್ತಿದ್ದೀನಿ, ಏನಕ್ಕೆ ಇವರೇ ವಿನ್ ಆಗ್ಬೇಕು, ಏನಕ್ಕೆ ಇವ್ರು ಫಿನಾಲೆಗೆ ಹೋಗ್ಬಾರ್ದು ಅಂತ ನಾನು ಹೇಳ್ತೀನಿ.
ಹ್ಮ್
ಅದೇ ರೀತಿ ಇವನು ಕೂಡ ಇವನ್ಗೆ ಅನ್ಸಿದ್ನ ಹೇಳ್ತಾನೆ.
ಹೌದು.
ಅದು ಬಿಟ್ಟು ನಾವ್ ಯಾರನ್ನು ಯಾರನ್ನು ಜಡ್ಜ್ ಮಾಡ್ತಿಲ್ಲ. ನಿಮಗ್ ಬೇರೆ ಅಭಿಪ್ರಾಯ ಇರ್ಬೋದು, that's okay.
hmm
ಇವಾಗ ನಾನು ಹೆಂಗೆ ನನ್ಗನ್ಸಿದ್ ನಾನು ಹೇಳ್ತೀನಿ, ಇವ್ನ್ಗನ್ಸಿದ್ ಇವ್ನು ಹೇಳ್ತಾನೆ, ಅದಕ್ಕೆ ನಾನು ಬೇಜಾರ್ ಮಾಡ್ ನಾನು ಹೇಳಿದ್ ಇವ್ನ್ ಬೇಜಾರ್ ಮಾಡ್ಕೊಳಲ್ಲ, ಇವ್ನು ಹೇಳಿದ್ ನಾನು ಬೇಜಾರ್ ಮಾಡ್ಕೊಳಲ್ಲ. ಸೊ ನಾವ್ ಹೇಳಿದ್ನ ನೀವು ಬೇಜಾರ್ ಮಾಡ್ಕೋಬೇಡಿ. ಅದೇ ರೀತಿ ವಿಡಿಯೋ ಫುಲ್ ನೋಡಾದ್ಮೇಲೆ ಆ, ನಮ್ಮ ಅಭಿಪ್ರಾಯ ನಿಮಗ್ ಗೊತ್ತಾಗುತ್ತೆ. ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಅಲ್ಲಿ ನಿಮ್ಗೆ ಯಾರ್ಯಾರು ಯಾವ್ಯಾವ ಪ್ಲೇಸ್ ಬರಬೇಕು ಅಂತ ಅನ್ಸುತ್ತೆ ಅಂತ ತಿಳಿಸಿ. ಸೊ ನೋ ಪ್ರಾಬ್ಲಮ್, ಎಲ್ಲರಿಗೂ ನಮ್ ನಮ್ಮ ಅಭಿಪ್ರಾಯ ಅಷ್ಟೇ.
ಹೌದು.
ಮತ್ತೆ ನಾವು ಏನ್ ಕಾರಣ ಕೊಡ್ತೀವಿ, ಆ ಕಾರಣ ಏನಾಗಿರುತ್ತೆ ಅಂದ್ರೆ, ನಾವ್ ಯಾವುದೇ ರೀತಿ ಆ ಹುಡುಗ ಹುಡುಗಿ ಅನ್ನೋ ತರ ಆಗಿರ್ಲಿ, ಅಥವಾ ಇವನು ಹಳ್ಳಿಯಿಂದ ಬಂದವನೇ ಇವನು ಸಿಟಿಲಿದ್ದಾನೆ ಅನ್ನೋ ತರ ಆಗಿರ್ಲಿ, ಇವನು ರಿಚ್ ಪೂರ್ ಅನ್ನೋ ತರ ಆಗಿರ್ಲಿ, ಇವನು ಸ್ಟ್ರಾಂಗು ವೀಕು ಅನ್ನೋ ತರ ಆಗಿರ್ಲಿ, ಆ ಅಥವಾ ಜಾತಿ, ಇವನು ಆ ಜಾತಿ ಅವನು, ಇವನು ಈ ರಿಲಿಜಿಯನ್ನು, ಇದು ಯಾವ್ದನ್ನು ಕನ್ಸಿಡರ್ ಮಾಡ್ದೇನೆ ಜಸ್ಟ್ ಮನೆ ಒಳಗಡೆ ಹೇಗಿದ್ದಾರೆ ಇವರು, ಏನ್ ಮಾಡ್ತಿದ್ದಾರೆ, ಇಷ್ಟ ದಿನ ಹೆಂಗಿದ್ದಾರೆ, ಅದು ನನಗೆ ಹೆಂಗ್ ಅನ್ಸ್ತು,
ಮತ್ತೆ ಟಾಸ್ಕ್ಗಳೆಲ್ಲ ಹೇಗೆ ಆಡಿದ್ದಾರೆ, ಮತ್ತೆ ವೈಯಕ್ತಿಕವಾಗಿ ಹ್ಮ್
ಮತ್ತೆ ಇವ್ರ ವ್ಯಕ್ತಿತ್ವ ವ್ಯಕ್ತಿತ್ವನ ಹೇಗೆ ತೋರಿಸಿದ್ದಾರೆ, ಹೇಗ್ ಕಾಣಿಸಿದೆ ನಮ್ಗೆ ಅನ್ನೋದಷ್ಟೇ ನೋಡಿ ನಮ್ಗೆ ಯಾರ್ಯಾರು ಯಾವ್ಯಾವ ಪ್ಲೇಸ್ಗೆ ಇರ್ಬೋದು ಅಂತ ಹೇಳ್ತೀವಿ ಅಷ್ಟೇ.
ಅಷ್ಟೇ.
ಸೊ ಗೊತ್ತಾಯ್ತಲ್ಲ, ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮತ್ತೊಮ್ಮೆ ಝೀರೋ ಸಂತು ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನೀವು ಇದುವರೆಗೂ ಆ, ಈ ನನ್ನ ಝೀರೋ ಸಂತು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ಆಲ್ರೆಡಿ ಮೂರ್ ಜನ ಟಿಕೆಟ್ ಫಿನಾಲೆ ತಗೊಂಡು ಫೈನಲ್ ಹೊಂಟೋಗ್ಬಿಟ್ಟಿದ್ದಾರೆ.
ಹೌದು.
ಇನ್ನ ಐದ್ ಜನ ಹೋಗ್ಬೇಕು, ಅದ್ರಲ್ಲಿ ಇಬ್ರು ಎಲಿಮಿನೇಟ್ ಆಗ್ತಾರೆ.
ಹ್ಮ್
ಸೊ ಇವಾಗ ಹೋಗಿರೋರಲ್ಲಿ ಮೂರ್ ಜನ ಆಲ್ರೆಡಿ ಫಿನಾಲೆಗೆ ಹೋಗಿರೋರಲ್ಲಿ ನಿನ್ಗೆ ಯಾರಾದ್ರೂ ನೀನ್ ಅನ್ಕೊಂಡಿದ್ದ ಇವ್ರು ಎಲಿಮಿನೇಟ್ ಆಗ್ತಾರೆ ಹೋಗ್ಬಾರ್ದು ಅನ್ನೋ ತರ ಏನಾದ್ರು ಅನ್ಕೊಂಡಿದ್ದ?
ಹಾ ಹೌದು, ನಾನು ಅನ್ಕೊಂಡಿದ್ದು ಮೋಕ್ಷಿತಾ ಅವರು ಫಿನಾಲಾಗ ಅಷ್ಟು ಬೇಗ ಎಂಟ್ರಿ ಆಗ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಹ್ಮ್
ನಾನ್ ಮೋಸ್ಟ್ಲಿ ಮಿಡ್ ವೀಕ್ ಎಲಿಮಿನೇಷನ್ ಇತ್ತಲ್ಲ, ಮೋಸ್ಟ್ಲಿ ಆ ವೀಕಲ್ಲೇ ಹೋಗ್ಬಿಡ್ಬೋದು ಮಿಡ್ ವೀಕ್ ಅಲ್ಲಿ ಅಂತ ನನಗೆ ಅನ್ಸಿತ್ತು.
ಹಾ, ನಾನು ಅಷ್ಟೇ. ನನ್ನ ಆರು ಜನ ಏನಿದ್ರು ಫಿನಾಲೆ ಲಿಸ್ಟ್ ಅಲ್ಲಿ ಅದ್ರಲ್ಲಿ ಮೋಕ್ಷಿತ ಅವ್ರು ಇರ್ಲಿಲ್ಲ.
ಹ್ಮ್ ಹೌದು.
ಸೊ ಅದೊಂದು ಸರ್ಪ್ರೈಸ್ ಆಯ್ತು. ಬಟ್ ಹನುಮಂತು ಅವ್ರ ಡಿಸಿಷನ್ ಓಕೆ, ಅವರು ಹೋಗಿದ್ದಾರೆ.
ಹ್ಮ್ ಅವ್ರ ವೈಯಕ್ತಿಕ ಅಭಿ ಅಭಿಪ್ರಾಯ ಅದು, ಅವ್ರಿಗೆ ಬಿಟ್ಟಿದ್ದು.
ಹ್ಮ್ ಸೊ ಅದ್ ಬಿಟ್ರೆ ಇನ್ನ ಐ ಮೂರ್ ಜನ ಹೋಗ್ಬಿಟ್ಟಿದ್ದಾರೆ, ಹನುಮಂತು, ತ್ರಿವಿಕ್ರಮ್, ಮೋಕ್ಷಿತ.
ಹ್ಮ್ ಹೌದು.
ಇನ್ನು ಉಳಿದಿರೋ ಐದ್ ಜನದಲ್ಲಿ
ಅದೇ ಈ ವಾರ ಇಬ್ರು ಡಬಲ್ ಎಲಿಮಿನೇಷನ್ ಬೇರೆ ಇದೆ ಅಂತ ಹೇಳಿದ್ದಾರೆ.
ಆ ಆ ಇಬ್ರು ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋದು. ಇನ್ನು ಉಳಿದಿರೋರು ಯಾರ್ಯಾರು ಗೊತ್ತಾ?
ಹ್ಮ್
ರಜತ್, ಗೌತಮಿ, ಧನ್ರಾಜು, ಮಂಜು, ಭವ್ಯ.
ಹೌದು.
ಇವ್ರ ಇಷ್ಟ ಇವ್ರ ಐದ್ ಜನದಲ್ಲಿ ಯಾರ್ ಯಾರಿಬ್ರು ಎಲಿಮಿನೇಟ್ ಆಗ್ಬೋದು ಮತ್ತೆ ಏನಕ್ಕೆ ಅನ್ಸುತ್ತೆ?
ಅದೇ ನನ್ನ ಪ್ರಕಾರ ಇವಾಗ ಇಬ್ರು ಇವರೇ ಎಲಿಮಿನೇಟ್ ಆಗ್ಬೋದು ಅಂತ ನನ್ಗೆ ಅಷ್ಟು ಕ್ಲಿಯರ್ ಆಗಿ ನನಗೆ ಅನಿಸ್ತಿಲ್ಲ. ನನ್ನ ಪ್ರಕಾರ ಒಂದ್ ಇಬ್ರು ಮೂರ್ ಜನದಲ್ಲಿ ನಂಗೆ ಡೌಟ್ ಇದೆ.
ಹ್ಮ್
ಯಾರ್ಯಾರು? ಗೌತಮಿ, ಮಂಜು ಮತ್ತೆ ಭವ್ಯ.
ಹ್ಮ್
ಇವ್ರು ಮೂರ್ ಜನದಲ್ಲಿ ಯಾರಾದ್ರೂ ಹೋಗ್ಬೋದು ಅಂತ ನನ್ಗನ್ಸುತ್ತೆ.
ನಿನ್ ನಿನಗೆ ಹೋಗ್ಬೇಕು ಅನ್ಸುತ್ತೆ.
ಹೌದು, ನನ್ಗೆ ಹೋಗ್ಬೇಕು ಅನ್ಸುತ್ತೆ.
ಹಾ, ಸೊ ನನಗೆ ಏನ್ ಅನ್ಸುತ್ತೆ ಅಂದ್ರೆ ಆಲ್ರೆಡಿ ಹೇಳ್ದಂಗೆ ಮೋಕ್ಷಿತಾ ಅವರು ಒಂದು ಹೆಸರಿತ್ತು ನನಗೆ ಎಲಿಮಿನೇಟ್ ಹೆಸರಲ್ಲಿ, ಬಟ್ ಅವ್ರು ಆಗ್ಲೇ ಹೋಗ್ಬಿಟ್ಟಿದ್ದಾರೆ. ಸೊ ಅದರಿಂದ ನನಗೆ ಇವಾಗ ಅನ್ಸೋದು ಭವ್ಯ ಮತ್ತೆ ಮಂಜು ಅಂತ.
ಹ್ಮ್
ಏನಕ್ಕೆ ಅಂದ್ರೆ ಭವ್ಯ ಅಂತ ತಗೊಂಡ್ರೆ ಟಾಸ್ಕ್ ಅಲ್ಲಿ ಚೆನ್ನಾಗ್ ಆಡ್ತಾರೆ, ಮತ್ತೆ ಎಂಟರ್ಟೈನ್ಮೆಂಟು ಓಕೆ. ಅದು ಬಿಟ್ರೆ ನನಗೆ ಈ ಕೆಲವೊಂದು ಗುಣಗಳಿರುತ್ತಲ್ಲ, ನಾಯಕತ್ವದ ಗುಣ ಆಗಿರ್ಬೋದು, ಮತ್ತೆ ಈ ಮಾತಾಡ್ಬೇಕಾದ್ರೆ ರೀಸನ್ ಕೊಡ್ಬೇಕಾದ್ರೆ, ನಾಮಿನೇಷನ್ ಮಾಡ್ಬೇಕಾದ್ರೆ ಆಗಿರ್ಬೋದು, ಅಥವಾ ಸೇವ್ ಮಾಡ್ಬೇಕಾದ್ರೆ ಆಗಿರ್ಬೋದು, ರೀಸನ್ ಕೊಡೋದು ನನಗೆ ಓಕೆ ಅನ್ಸಲ್ಲ, ಕನ್ವಿನ್ಸ್ ಅನ್ಸಲ್ಲ, ಮತ್ತೆ ಸ್ಟ್ರಾಂಗ್ ಅನ್ಸಲ್ಲ ಭವ್ಯ ಅವ್ರದ್ದು.
ಹೌದು. ಯಾರ್ದು? ಭವ್ಯ ಭವ್ಯ ಕೊಡೋದು. ಹ್ಮ್
ಸೊ ಅದಕ್ಕೋಸ್ಕರ ನನಗೆ ಈ ಲಿಸ್ಟಲ್ಲಿ ಇರೋರು ಬೇರೆಯವ್ರನ್ನ ಕಂಪೇರ್ ಮಾಡಿದ್ರೆ ಇವರು ಲಾಸ್ಟ್ ಪ್ಲೇಸ್ ಅಂತ ಅನ್ಸುತ್ತೆ ನನಗೆ.
ಹ್ಮ್
ಅದು ಬಿಟ್ರೆ ಮಂಜು ಮಂಜು ಅವ್ರು ಆಕ್ಚುಲಿ ನನಗೆ ಫೈನಲಿಸ್ಟ್, ಟಾಪ್ ಟೂ ಕನ್ಸೆಸ್
ಅಲ್ಲ, ನಾನು ನಾನು ಕೂಡ ಬಂದ ಸ್ಟಾರ್ಟಿಂಗ್ ಅಲ್ಲಿ ಫಸ್ಟ್ ವೀಕ್ ಅಲ್ಲೆಲ್ಲ ನೋಡಿದಾಗ ಟಾಪ್ ತ್ರೀ ನಲ್ಲಿ ಪಕ್ಕಾ ಇರ್ತಾರೆ ಅಂತಾನೆ ಅನ್ಕೊಂಡಿದ್ದೆ.
ಮತ್ತೆ ಈ ಜಗದೀಶ್ ಅವ್ರ ಜೊತೆ ಎಲ್ಲ, ಜಗದೀಶ್ ಅವರು ಆರ್ಭಟ ಮಾಡ್ಬೇಕಾದ್ರೆ ಮನೇಲಿ ಆ ಅವ್ರಿಗೆ ಆಪೋಸಿಟ್ ಆಗಿ ಇತ್ತಿದ್ದೇನೆ ಕರೆಕ್ಟ್ ಆಗಿ ಅವ್ರಿಗೇನೆ ಟಾಂಗ್ ಕೊಡ್ತಿದ್ದಂದ್ರೆ ಮಂಜು.
ಹಾ ಹೌದು. ಅವ್ರ ರಿಯಾಕ್ಷನ್ ಇತ್ತಿದ್ದು ಒಂಥರ ಮಜಾ ಇತ್ತು. ಹ್ಮ್
ಆ ಟೈಮಲ್ಲಿ ನಾನು ಅವ್ರಿಗೆ ಅನ್ಕೊಂಡಿದ್ದೆ ಪಕ್ಕ ಎರಡರಲ್ಲಿ ಒಂದು ಇವ್ರ ಒಬ್ರು ಆಗಿರ್ತಾರೆ ಅಂತ ಅನ್ಕೊಂಡಿದ್ದೆ.
ಹೌದು.
ಬಟ್ ಆಮೇಲೆ ಆಮೇಲೆ ಏನಾಯ್ತು ಅಂದ್ರೆ ಅವ್ರದ್ದು ಆಟಗಳು ನನ್ಗಷ್ಟು ಆಟಗಳಿಗೆ ಏನೇನೋ ಪ್ಲಾನ್ ಮಾಡ್ತಿದ್ರು, ಬಟ್ ಎಲ್ಲ ಕೆಲವೊಂದು ಉಲ್ಟಾನು ಹೊಡಿತಿತ್ತು, ಮತ್ತೆ ಅತಿಯಾಗಿ ಯೋಚನೆ ಮಾಡ್ತಿದ್ರು ಅನ್ಸುತ್ತೆ.
ಹ್ಮ್
ಮತ್ತೆ ಅದು ಬಿಟ್ರೆ ಆಟ ಆಡ್ಬೇಕಾದ್ರೆ ನನ್ಗೆ ಇಷ್ಟ ಆಗ್ತಿರ್ಲಿಲ್ಲ, ಅವ್ರ ಆಟ ಆಡೋ ರೀತಿ ಇಷ್ಟ ಆಗ್ತಿರ್ಲಿಲ್ಲ. ಅಂದ್ರೆ ಆ, ಇವಾಗ ಮೋಸ ಮಾಡ್ದಾನೆ ಕರೆಕ್ಟ್ ಆಗಿ ಆಡೋದು ಅಂತಾರಲ್ಲ, ಒಂದು ಗೆಲ್ಲೋದು ಸೋಲ್ಲೋದು ಸೆಕೆಂಡ್ರಿ, ಬಟ್ ಮೋಸ ಮಾಡ್ದಾನೆ ಆಡೋದು ಅಂತಾರಲ್ಲ, ಅವ್ರ ಆಟದಲ್ಲಿ ನನಗೆ ಎಷ್ಟೊಂದು ಮೋಸ ಮಾಡ್ತಿದ್ದಾರೆ ಅಂತ ಅನ್ಸ್ತು, ಬಯಾಸಾಗಿ ಆಡ್ತಾರೆ ಅಂತ ಅನ್ಸ್ತು.
ಅದೇ ಇವಾಗ ನನಗೂ ಅದೇ ಸೇಮ್ ಅನ್ನಿಸ್ತು. ಬಟ್ ಏನಂದ್ ನನ್ಗನ್ಸಿದ್ದು ಏನಂದ್ರೆ, ಅವ್ರ ಟೀಮಲ್ಲಿ ಇದ್ದಾಗ ಎಲ್ಲ ಸರಿ, ಯಾರೇ ಇರ್ಲಿ ಅವ್ರ ಟೀಮಲ್ಲಿ, ಆಪೋಸಿಟ್ ಹೋದಾಗ ಅವ್ರ ಮೇಲೇನೆ ಅವ್ರನ್ನೇನೆ ಬ್ಲೇಮ್ ಮಾಡೋದು ಆ ತರ ಮಾಡ್ತಿದ್ರು.
ಹಾ ಹೌದು.
ಬಟ್ ಅವ್ರ ಟೀಮಲ್ಲಿ ಇದ್ದಾಗ ನೀವ್ ಇರೋದ್ಕೆನೆ ನಾವ್ ಇಷ್ಟು ಚೆನ್ನಾಗ್ ಆಡ್ತಿದ್ವಿ, ಇದೆಲ್ಲೋ ಸ್ವಲ್ಪ ಹೊಡ್ತಾ ಬಿತ್ತು ಅಂತ ನನಗನ್ಸುತ್ತೆ.
ಹ್ಮ್ ಹೌದು. ಅದಾದ್ಮೇಲೆ ಆ ಇವಾಗ ಅವ್ರು ಇನ್ನೊಂದ್ ರೀಸನ್ ಹೇಳ್ತಾರೆ ಎಲ್ರು ಮನೆಯವರೆಲ್ಲ, ಇವ್ರ ಜೊತೆನೆ ಇರ್ತಾರೆ, ಗೌತಮಿ ಅವ್ರ ಜೊತೆನೆ ಇರ್ತಾರೆ ಅನ್ನೋ ತರ.
ಹ್ಮ್
ನನ್ಗೆ ಆ ತರ ರೀಸನ್ ತಗೊಳಕ್ ಇಷ್ಟ ಆಗಲ್ಲ. ಅದ್ ಅವ್ರ ಕಂಫರ್ಟ್, ಅವ್ರಿಗೆ ಅವರು ಕನೆಕ್ಟ್ ಆಗಿದ್ದಾರೆ ಇರ್ತಾರೆ. ಬಟ್ ಅದು ಬಿಟ್ರೆ ನನ್ಗೆ ಬೇಜಾರಾಗೋದೇನಂದ್ರೆ ಅವ್ರನ್ನ ಈ ಪ್ಲೇಸ್ಗೆ ಇಟ್ಟಿರೋದು ಇನ್ನೊಂದು ರೀಸನ್ ಏನಂದ್ರೆ, ಅವ್ರು ತುಂಬಾ ಎಮೋಷನಲ್, ಬೇಗ ಕುಗ್ತಾರೆ.
ಹ್ಮ್
ಕುಗ್ಸೋದು ಹೌದು, ಬಟ್ ಕುಗ್ಗೋದು ಹೌದು, ಎಮೋಷನಲಿ ಬೇಗ ಕುಗ್ತಾರೆ. ಆ ಕುಗ್ಗೋ ರೀಸನ್ ಇಂದ ಒಂದ್ ಎರಡು ಅಲ್ಲಲ್ಲಲ್ಲಲ್ಲಿ ಒಂದೊಂದ್ ಎರಡೆರಡು ವಾರ ಅವರು ಹಿಂದುಳಿದ್ರು.
ಹೌದು, ಹಿಂದುಳಿದ್ ಬಿಟ್ರು.
ಸೊ ಆ ರೀಸನ್ ಇಂದ ನಾನು ಏಳನೇ ಪ್ಲೇಸ್ ಇಡ್ತೀನಿ.
ಹ್ಮ್
ಇದು ಬಿಟ್ರೆ ಇವರಿಬ್ರು ಎಲಿಮಿನೇಟ್ ಆಗ್ತಾರೆ ನನ್ನ ಪ್ರಕಾರ. ಭವ್ಯ ಮಂಜು ಅಂತ ಹೇಳಿದೆ, ನಿಮ್ ಪ್ರಕಾರ?
ಅದೇ ಭವ್ಯ, ಮಂಜು ಅಥವಾ ಗೌತಮಿ, ಇವ್ರ ಮೂರ್ ಜನದಲ್ಲಿ ಇಬ್ರು ಹೋಗ್- ಹೋಗ್ತಾರೆ ಅಂತ ನಾನು.
ಓಕೆ, ಮೂರ್ ಜನದಲ್ಲಿ ಅಂತ ಹೇಳಿದೆ. ಸೊ ಇಷ್ಟ ಆದ್ರೆ ಇನ್ನ ಉಳ್ದಿರೋ ಆರ್ ಜನ ಫೈನಲ್ಗೆ ಹೋಗ್ತಾರಲ್ಲ, ಅವರಲ್ಲಿ ನನ್ನ ಪ್ರಕಾರ ಯಾರ್ಯಾರು ಯಾವ ಪ್ಲೇಸ್ ಬರ್ಬೇಕು ಅಂತ, ನಿನ್ ಪ್ರಕಾರ ಯಾರ್ಯಾರು ಯಾವ ಪ್ಲೇಸ್ ಬರ್ಬೇಕು ಅಂತ ನೀನ್ ಆಲ್ರೆಡಿ ಹೇಳಿದ್ಯಾ.
ಹ್ಮ್
ಆರನೇ ಪ್ಲೇಸು
ಹೌದು, ಆರನೇ ಪ್ಲೇಸ್ ಹೇಳಿದೀನಿ ಅಲ್ಲ.
ಗೌ
ಇವಾಗ ಗೌತಮ್ ಇವ್ರ ಮೂರ್ ಜನದಲ್ಲಿ ಮೋಕ್ಷಿತ ಆಲ್ರೆಡಿ ಮುಂಚೆನೆ ಹೋಗ್ಬೇಕಿತ್ತು ಅಂತ ಹೇಳ್ದೆ.
ಹಾ
ಹಾಗಾಗಿ ನನ್ಗನ್ಸೋದು ಇವಾಗ ಟಾಪ್ ಸಿಕ್ಸ್ ಬಂದ್ಮೇಲೆ ಸಿಕ್ಸ್ತ್ ಪ್ಲೇಸ್ ಅಲ್ಲಿ ಮೋಕ್ಷಿತ ಹೋಗ್ಬೋದು ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ ನಿನ್ ಪ್ರಕಾರ ಮೋಕ್ಷಿತ ಆರನೇ ಪ್ಲೇಸಿಗೆ ಬರ್ಬೇಕು ಅಂತ ಅನ್ಸುತ್ತೆ.
ಹ್ಮ್ ಇನ್ನ ಫಿಫ್ತ್ ಪ್ಲೇಸ್ಗೆ ನಾನು ಗೌತಮಿ ಅವರು ನನ್ಗನ್ಸ್ತಾರೆ, ಗೌತಮಿ ಅವರು ಅಂತ ನನ್ಗನ್ಸ್ತಾರೆ.
ಹ್ಮ್ ಹ್ಮ್ ಏನಕ್ಕೆ ಏನಕ್ಕೆ ಆರನೇ ಪ್ಲೇಸ್ ಮೋಕ್ಷಿತ, ಏನಕ್ಕೆ ಐದನೇ ಪ್ಲೇಸ್ ಗೌ?
ಅದೇ ಮೋಕ್ಷಿತ ಅವ್ರದ್ದು ತುಂಬಾ ಇವಾಗ ಪರ್ಟಿಕ್ಯುಲರ್ ಆಗಿ ಒಂದ್ ಯಾವ್ದೇ ಒಂದ್ ವಿಚಾರದಲ್ಲಿ ಅವರು ತುಂಬಾ ಸೂಪರ್ ಆಗಿ ಆಡಿದ್ರು ಅಥವಾ ಇವ್ರನ್ ಬಿಟ್ಟು ಬೇರೆ ಯಾರು ಅಷ್ಟು ಚೆನ್ನಾಗಿ ಆಡ್ತಿರ್ಲಿಲ್ಲ ಅಂತ ನನ್ಗೆಲ್ಲೂ ಅನಿಸ್ಲಿಲ್ಲ. ಓಕೆ, ಆಡಿದ್ರು, ಆ, ಕಾಣಿಸ್ಕೊಂಡ್ರು, ಎಲ್ಲ ಎಂಟರ್ಟೈನ್ಮೆಂಟು ಮಾಡಿದ್ರು, ತುಂಬಾ ಸೂಪರ್ ವಾವ್ ಅಂತ ನನ್ಗೆಲ್ಲೂ ಅನಿಸ್ತಿಲ್ಲ. ಹಾಗಾಗಿ ನಾನು ಮೋಕ್ಷಿತ ಅವ್ರನ್ನ ತಗೊಂತೀನಿ. ಆಮೇಲೆ ಗೌತಮಿ ಅವ್ರನ್ನ ಫಿಫ್ತ್ ಪ್ಲೇಸ್ಗೆ ಹಾಕ್ತೀನಿ. ಅವರು ವೈಯಕ್ತಿಕವಾಗಿ ಎಲ್ಲ ಪರ್ಫೆಕ್ಷನ್ ಅಲ್ಲಿ ನಂಗೆ ತುಂಬಾ ಇಷ್ಟ ಆದ್ರು. ಎಲ್ಲದನ್ನು ಅವರು ಪ್ರತಿಯೊಂದು ಮಾತು ಹೇಳುವಾಗ್ಲೂ ಅದಕ್ಕೆ ಇನ್ನೊಬ್ರು ಮತ್ತೆ ಕೌಂಟರ್ ಕೊಡೋಕೆ ಅಥವಾ ಅದ್ರ ವಿರುದ್ಧವಾಗಿ ಹೇಳೋದಕ್ಕೆ ಅಷ್ಟು ಯಾರಿಗೂ ಮಾತು ಬರ್ತಿರ್ಲಿಲ್ಲ, ಅಲ್ಲಿಗೆ ಸ್ಟಾಪ್ ಆಗ್ಬಿಡೋರು.
ಹೌದು ಹೌದು ಹ್ಮ್
ಸೊ ಅದೆಲ್ಲ ನನಗೆ ತುಂಬಾ ಇಷ್ಟ ಆಯ್ತು. ಬಟ್ ಅದೇ ಅವ್ರದ್ದು ಅಷ್ಟೇ, ಆ ವಿಚಾರದಲ್ಲಿ ಮಾತ್ರ ಸೂಪರ್ ಅನ್ಸ್ತು.
ಹ್ಮ್
ಇನ್ನ ಮಿಕ್ಕಿದ ವಿಚಾರದಲ್ಲೂ ಅವರು ಸ್ವಲ್ಪ ಬೇರೆಯವ್ರು ಕಂಪೇರ್ ಮಾಡಿದ್ರೆ, ಅಂದ್ರೆ ಅವರು ಲೋ ಅಂತ ನಾನು ಹೇಳಕ್ಕಾಗಲ್ಲ, ಬೇರೆಯವ್ರು ಕಂಪೇರ್ ಮಾಡಿದ್ರೆ ಒಂದ್ ಸ್ವಲ್ಪ ಲೋ ಆಯ್ತು ಅಂತ ನನ್ಗೆ ಅನಿಸ್ತು.
ಹ್ಮ್ ಹ್ಮ್ ಸೊ ಎಷ್ಟನೇ ಪ್ಲೇಸ್ ಹೇಳಿದೆ?
ಸೊ ಫಿಫ್ತ್ ಪ್ಲೇಸ್ಗೆ ನಾನು ಗೌತಮಿ, ಸಿಕ್ಸ್ತ್ ಪ್ಲೇಸ್ ಅಂದ್ರೆ ಟಾಪ್ ಸಿಕ್ಸ್ ಅಲ್ಲಿ ಮೋಕ್ಷಿತ್ ಅವ್ರು ಮೊದ್ಲು ಹೋಗ್ಬೋದು ಅಂತ.
ಆರು. ಹ್ಮ್ ಓಕೆ, ನನ್ನ ಪ್ರಕಾರ ಆರನೇ ಪ್ಲೇಸು ಮೋಕ್ಷಿತ.
ಹ್ಮ್
ಅಗೇನ್ ನಾನು ಫೈನಲ್ ಬರ್ತಾರೆ ಅಂತಾನೆ ಅನ್ಕೊಂಡಿರಲಿಲ್ಲ. ಏನಕ್ಕೆ ಅಂದ್ರೆ ಅಗೇನ್ ನೀನ್ ಹೇಳ್ದಲ್ಲ, ಯಾವುದೇ ಒಂದ್ ವಿಚಾರದಲ್ಲಿ ಇವಾಗ ಮನೆ ಅಂತ ಬಂದ್ರೆ ಟಾಸ್ಕು ಅಥವಾ ವ್ಯಕ್ತಿತ್ವ ಅಥವಾ ಎಂಟರ್ಟೈನ್ಮೆಂಟು ಅಥವಾ ಎಲ್ರ ಜೊತೆ ಚೆನ್ನಾಗಿರೋದು, ಗುಣಗಳು, ನಡವಳಿಕೆಗಳು, ಈ ತರದ್ ಎಲ್ಲಾ ವಿಷಯಗಳು ಬಂದ್ರೆ ಮನೇಲಿ ಇರೋದಕ್ಕೆ ನಾವು ಜಡ್ಜ್ ಮಾಡ್ತೀವಿ ಅಥವಾ ಇದ್ ಮಾಡ್ತೀವಿ ಅಂದ್ರೆ ಅದ್ರಲ್ಲಿ ಯಾವ್ದಾದ್ರು ಒಂದ್ ವಿಷಯದಲ್ಲೂ ಮೋಕ್ಷಿತ ಅವರು ಔಟ್ಸ್ಟ್ಯಾಂಡಿಂಗ್, ಬೇರೆಯವ್ರೆಲ್ಲರಿಗಿಂತ ಇವ್ರು ಔಟ್ಸ್ಟ್ಯಾಂಡಿಂಗ್ ಅನ್ನೋ ತರ ಇಲ್ಲ.
ಹ್ಮ್ ಹೌದು.
ಸೊ ಅದಕ್ಕೋಸ್ಕರ ಎಲ್ಲದ್ರಲ್ಲೂ ಓಕೆ ಓಕೆ ನಾರ್ಮಲ್ ತರ ಇದ್ದಾರೆ, ಅದಕ್ಕೋಸ್ಕರ ಆರನೇ ಪ್ಲೇಸ್. ಇನ್ನು ಐದನೇ ಪ್ಲೇಸ್ ಅಂತ ಬಂದ್ರೆ ತ್ರಿವಿಕ್ರಮ್. ಅಗೇನ್ ನಾನು ಅವಾಗ್ಲೇ ಹೇಳಿದೆ ಮಂಜು ಅವ್ರಿಗೆ ಏನ್ ರೀಸನ್ ಕೊಟ್ಟೆ, ಇವ್ರನ್ನು ಕೂಡ ಟಾಪ್ ಟೂ ಅಲ್ಲಿ ಇರ್ತಾರೆ ಅಂತ ನಾನು ಸ್ಟಾರ್ಟಿಂಗ್ ಅನ್ಕೊಂಡಿದ್ದೆ. ಸ್ಟಾರ್ಟಿಂಗ್ ಒಂದ್ ನಾಲ್ಕೈದು ವಾರದವರೆಗೂ ಹಂಗೆ ಅನ್ಕೊಂಡಿದ್ದೆ.
ನಾನು ಅಷ್ಟೇ, ಸ್ಟಾರ್ಟಿಂಗ್ ಬಂದಾಗ್ಲೇ ನಾನು ಹಂಗೆ ಅನ್ಕೊಂಡಿದ್ದೆ.
ಹಾ ಬಟ್ ಆಮೇಲೆ ಆಮೇಲೆ ನಂದು ಹಂಗಂಗೆ ಟಾಪ್ ಟೂ ಅನ್ಕೊಂಡಿದ್ದು ಹಂಗಂಗೆ ಡೌನ್ ಬಂತು. ಆ ಏನಕ್ಕೆ ಅಂದ್ರೆ ಫಸ್ಟ್ ಆಫ್ ಆಲ್ ಫೈನಲಿಸ್ಟ್ ಏನಕ್ಕೆ ಸೆಲೆಕ್ಟ್ ಮಾಡಿದೆ ಅಂದ್ರೆ ಒಂದು ನಾಯಕತ್ವದ ಗುಣ ಇದೆ, ಮತ್ತೆ ಲೀಡ್ ಮಾಡ್ತಾರೆ, ಆ ಮತ್ತೆ ಕೆಲವೊಂದು ಕಾಮ್ ಆಗಿರ್ತಾರೆ, ಮತ್ತೆ ಇದ ಕಾಮ್ ಆಗಿರ್ತಾರೆ.
ಹೌದು, ಅವ್ನ ಟೀಮ್ ನ ಚೆನ್ನಾಗಿ ಲೀಡ್ ಮಾಡ್ತಾರೆ. ಹ್ಮ್
ಎರಡು ಗುಣ ಮೇನ್ ಅನ್ಸ್ತು.
ಹೌದು, ಟಾಸ್ಕ್ ವಿಚಾರದಲ್ಲಿ ತುಂಬಾ ಚೆನ್ನಾಗಿ ಆಡ್ತಾರೆ.
ಮತ್ತೆ ಆಟ ಚೆನ್ನಾಗ್ ಆಡ್ತಾರೆ. ಹಾ ಅದೊಂದು. ಮತ್ತೆ ಏನಕ್ಕೆ ಡೌನ್ ಬಂತು ಅಂದ್ರೆ ಫುಲ್ ನಾನು ರೆಗ್ಯುಲರ್ ಆಗಿ ಫಾಲೋ ಮಾಡೋದ್ರಿಂದ ಎಷ್ಟೋ ವಿಷಯಗಳಲ್ಲಿ ಅವರು ಇವ್ರ ಹತ್ರ ಒಂದ್ ಹೇಳೋದು ಹೇಳಿರ್ತಾರೆ, ಮತ್ತೆ ಆಮೇಲೆ ನಾನು ಹೇಳಿಲ್ಲ ಅಂತಾರೆ, ಮತ್ತೆ ತುಂಬಾ ಕ್ಯಾಲ್ಕುಲೇಷನ್ ಮಾಡ್ತಾರೆ. ಅಷ್ಟು ನೀಡ್ ಇಲ್ಲ ಅನ್ಸುತ್ತೆ ಈ ಮನೆಗೆ.
ಮತ್ತೆ ಮಾತಲ್ಲಿ ಇಡ್ತಾ ಇರಲ್ಲ ಅನ್ಸುತ್ತೆ.
ಹಾ ಹಾ ಸಾರಿ ಕೇಳ್ತಾರೆ.
ಮೊದ್ಲು ಹೇಳೋದ್ ಹೇಳ್ಬಿಡ್ತಾರೆ, ಆಮೇಲೆ ಸಾರಿ ಕೇಳೋದು. ಆ ಸಾರಿ ಕೇಳೋಕ್ಕಿಂತ ಮುಂಚೆನೆ ಯೋಚನೆ ಮಾಡ್ಬೋದಿತ್ತು ಅಂತ ನನಗನ್ಸುತ್ತೆ.
ಹೌದು ಹೌದು.
ಹ್ಮ್.
ಮತ್ತೆ ತುಂಬಾ ಕ್ಯಾಲ್ಕುಲೇಷನ್ ಮಾಡ್ತಾರೆ, ಇದು ಹಿಂಗಾಗಿರ್ಬೋದಾಗಿತ್ತು, ಹಂಗ್ ಮಾಡ್ಬೋದು, ಇದು ಹಿಂಗಾದ್ರೆ ಹಿಂಗಾಗುತ್ತೆ ಅನ್ನೋ ತರ ಎಲ್ಲ ತುಂಬಾ.
ಆ, ತುಂಬಾ ಮೈಂಡ್ ಅಲ್ಲಿ ಜಾಸ್ತಿ ಬ್ಲೂ ಪ್ರಿಂಟ್ ಗಳಿರುತ್ತೆ, ಅದು ಮಾಡ್ಬೋದು ಇದು ಮಾಡ್ಬೋದು ಅಂತ.
ಹಾ ಹಾ ಇನ್ನ ಹೆಂಗ್ ಕಾಮ್ ಆಗಿರ್ತಾರೋ ಅದೇ ತರ ಸಿಂಪಲ್ ಆಗಿ ಏನು ಕ್ಯಾಲ್ಕುಲೇಷನ್ ಇಲ್ದಾನೆ ಆರಾಮಾಗಿ ಆಡ್ಬೋದು ಏನೋ ಅಂತ ಅನ್ಸುತ್ತೆ ನನಗೆ.
ಹ್ಮ್.
ಸೊ ಅದಕ್ಕೋಸ್ಕರ ನನ್ಗೆ ಅಷ್ಟು ಕ್ಯಾಲ್ಕುಲೇಷನ್ ಇಟ್ಕೊಂಡು ಬೆ ಎಲ್ರ ಜೊತೆ ಮಾತಾಡೋದು ನನಗೆ ಇಷ್ಟ ಆಗಲ್ಲ. ಇನ್ನೊಂದು ಪಾಸಿಟಿವ್ ಗುಣ ಏನಂದ್ರೆ ಅವರು ಕರೆಕ್ಟ್ ಆಗಿ ಆಟಕ್ಕೋಸ್ಕರ ಆಡ್ತಿದ್ದಾರೆ, ಯಾರಿಗೂನು ಕನೆಕ್ಟ್ ಆಗಿ ಕುಗ್ತಿಲ್ಲ, ಯಾವ ವಿಷಯದಲ್ಲೂ ಕುಗ್ಗಿಲ್ಲ, ಅದೊಂದು ಪಾಸಿಟಿವ್ ಗುಣ.
ಹೌದೌದು.
ಸೊ ಅದಕ್ಕೆ ನನ್ಗೆ ಐದ್ ಐದನೇ ಪ್ಲೇಸ್ ಅದು, ಆರನೇ ಪ್ಲೇಸ್ ಮೋಕ್ಷಿತ.
ಹ್ಮ್.
ಸೊ ಇಷ್ಟ ಆಯ್ತು. ಇನ್ನ ನಾಲ್ಕನೇ ಪ್ಲೇಸ್ ಯಾರಿಗೆ ನಿನ್ ಪ್ರಕಾರ?
ಆ, ನನ್ಗೆ ಫೋರ್ತ್ ಪ್ಲೇಸ್ ನಾನು ತ್ರಿವಿಕ್ರಮ್ ತಗೊಂತೀನಿ.
ಹ್ಮ್ ಹ್ಮ್ ಹ್ಮ್
ಅದೇ ನೀನ್ ಹೇಳಿದ ರೀಸನ್ನೇ ನನಗೂ ಅನ್ನಿಸ್ತು. ಆ, ಒಂದೊಂದ್ಸಲ ಕುಗ್ತಿಲ್ಲ ಅಂತ ನಾವ್ ಅನ್ಕೊಂತೀವಿ, ಬಟ್ ಏನೋ ಅವರೇ ಸಪ್ರೇಟ್ ಆಗ್ಬಿಡ್ತಾರೆ.
ಹ್ಮ್ ಹ್ಮ್
ನನಗೆ ಅದರಲ್ಲಿ ಏನ್ ಹಿಂಗಾಗೋದ್ರಲ್ಲ, ಇಷ್ಟು ಸ್ಟ್ರಾಂಗ್ ಆಗಿದ್ರು ಸ್ಟಾರ್ಟಿಂಗ್ ಬಂದಾಗ, ಇವಾಗ ಏನಕ್ಕೆ ಹಿಂಗಾಗೋದ್ರು, ಅದೇನೋ ವಿಚಾರ ತುಂಬಾ ಸಿಲ್ಲಿ ವಿಚಾರ ಇರುತ್ತೆ.
ಹ್ಮ್
ಅಷ್ಟೆಲ್ಲಾ ತಾಳ್ಮೆಯಿಂದ ತಗೊಳ್ಳೋರು ತುಂಬಾ ಸಿಲ್ಲಿ ವಿಚಾರನ ತುಂಬಾ ಜಾಸ್ತಿ ಎಮೋಷನಲ್ ಆಗಿ ತಗೊಬಿಡೋದು, ಈ ತರದ್ದು ನಾನು ಸಾಕಷ್ಟು ನೋಡಿದೀನಿ. ಸೊ ನನಗೆ ಫೋರ್ತ್ ಪ್ಲೇಸ್ ಅವ್ರು ಅವ್ರು ಕೊಡ್ತಾರೆ.
ಓಕೆ. ನನಗೆ ನಾಲ್ಕನೇ ಪ್ಲೇಸ್ ಧನ್ರಾಜ್. ಧನ್ರಾಜ್ ಅವ್ರದ್ದು ನೆಗೆಟಿವ್ ಪ್ಲೇ ನೆಗೆಟಿವ್ ಪಾಯಿಂಟ್ಸ್ ಇದೆ. ಒಂದು, ಅವ್ರಿಗೆ ಲೀಡ್ ಮಾಡಕ್ ಗೊತ್ತಾಗಲ್ಲ, ಮತ್ತೆ ತುಂಬಾ ಇನ್ನೋಸೆನ್ಸ್ ಅನ್ ಇನ್ನೋಸೆಂಟ್ ಅನ್ಸ್ತಾರೆ. ಇರೋರಲ್ಲೆಲ್ಲ ನನಗೆ ಇನ್ನೋಸೆಂಟ್ ಅನ್ಸ್ತಾರೆ. ಮತ್ತೆ ಮಾತಾಡಕ್ ಗೊತ್ತಾಗಲ್ಲ, ಬೇಗ ಯಾರಾದ್ರೂ ಜೋರಾಗಿ ಮಾತಾಡ್ಬಿಟ್ರೆ ಬೇಗ ಎಮೋಷನಲ್ ಆಗ್ಬಿಡ್ತಾರೆ, ಮತ್ತೆ ಹತ್ತಿದ್ದಾರೆ ಎಷ್ಟೋ ಸಲ.
ಹೌದು. ಮತ್ತೆ ಹೌದು.
ಇದೆಲ್ಲಾದು ನೆಗೆಟಿವ್ ವಿಚಾರ ಇದ್ರೂನು ನಾನು ನಾಲ್ಕನೇ ಪ್ಲೇಸ್ ಏನಕ್ಕೆ ಕೊಟ್ಟೆ, ಮತ್ತೆ ಕೆಳಗಡೆ ಇನ್ನ ಅದಕ್ಕಿಂತ ಕಮ್ಮಿ ಕೊಟ್ಟಿರೋರ್ಗಿಂತ ಇವ್ರ ಏನಕ್ಕೆ ಮೇಲಿದ್ದಾರೆ ಅಂದ್ರೆ ಒಂದು ಕಾರಣ ವ್ಯಕ್ತಿತ್ವ. ನನ್ ವ್ಯಕ್ತಿತ್ವದ ವಿಚಾರದಲ್ಲಿ ಧನರಾಜ್ ತುಂಬಾ ಇಷ್ಟ ಆದ್ರು, ಮತ್ತೆ ತುಂಬಾ ಜೆನ್ಯೂನ್ ಆಗಿದ್ದಾರೆ ಅವರು.
ಹ್ಮ್.
ಆ ಸೊ ನನಗೆ ಇವೆಲ್ಲದಕ್ಕಿಂತ ನಾನು ಏನೇನ್ ಹೇಳ್ದೆ, ನಾಯಕತ್ವದ ಗುಣ ಇಲ್ಲ ಕಮ್ಮಿ ಇದೆ ಅಂತ ಹೇಳಿದೆ, ಮತ್ತೆ ಬೇರೆ ಏನೇನ್ ನೆಗೆಟಿವ್ ಹೇಳಿದೆ ಧನರಾಜ್ದು, ಅದೆಲ್ಲದಕ್ಕಿಂತ ನನಗೆ ವ್ಯಕ್ತಿತ್ವ ತುಂಬಾ ಇಂಪಾರ್ಟೆಂಟು.
ಅಂದ್ರೆ ಅವರು ನಮ್ಗೆ ಅವ್ರು ನೋಡಿದಾಗ ಹೊರಗಡೆ ಹೇಗಿದ್ರು ಹೊರಗಡೆನೂ ಇವ್ರು ಹೀಗೆ ಇದ್ರೇನೋ ಅಂತ ಅನ್ಸ್ಬಿಡುತ್ತೆ.
ಹಾ ಹೀಗೆ ಇದ್ರೇನೋ ಅನ್ಸುತ್ತೆ, ಹೊರಗಡೆನೂ ಅವ್ರು ಅಷ್ಟೇ ಇನ್ನೋಸೆಂಟು, ಇಲ್ಲೂ ಹಂಗೆ ಇದ್ದಾರೆ ಅಂತ ಅನ್ಸುತ್ತೆ.
ಹ್ಮ್. ಹೌದು.
ಬಟ್ ನನಗೆ ವ್ಯಕ್ತಿತ್ವಕ್ಕೆ ಬೆಲೆ ಕೊಟ್ಟು ಅವ್ರನ್ನ ನಾಲ್ಕನೇ ಪ್ಲೇಸ್ಗೆ ಇಡ್ತಿದ್ದೀನಿ.
ಹ್ಮ್.
ಆ ಮತ್ತೆ ಎಂಟರ್ಟೈನ್ಮೆಂಟ್, ನಾನು ಎಂಟರ್ಟೈನ್ಮೆಂಟ್ ಹೇಳೋದ್ ಮರ್ತು ಬಿಟ್ಟೆ.
ಹೌದು, ನನಗೆ ವೈಯಕ್ತಿಕವಾಗಿ ತುಂಬಾ ಇಷ್ಟ ಆಗುತ್ತೆ.
ಸೊ ಅಮ್ಮ ಹಾ ಇನ್ನೊಂದು, ಅವರು ಬೆಳಗ್ಗೆ ಪ್ರತಿದಿನ ಬೆಳಗ್ಗೆ ಎದ್ದಾಗ್ಲಿಂದಾನೇ ಸ್ಟಾರ್ಟ್ ಅವ್ರದ್ದು ಜೋಶು, ಆ ಡ್ಯಾನ್ಸ್ ಇಂದಾನೇ ಫುಲ್ ಇನ್ವಾಲ್ವ್ ಆಗಿ ಮಾಡ್ತಾರೆ.
ಅಯ್ಯೋ, ಡ್ಯಾನ್ಸ್ ಮಾಡೋದೇ.
ಮತ್ತೆ ಎಲ್ಲ ಎಂಟರ್ಟೈನ್ಮೆಂಟ್ ವಿಚಾರದಲ್ಲಿ ಫುಲ್ ಇನ್ವಾಲ್ವ್ ಆಗಿರುತ್ತೆ, ಟಾಸ್ಕ್ ನಾರ್ಮಲ್ ಆಗಿ ಮಾಡ್ತಾರೆ ಅವರು. ಸೊ ಅದಕ್ಕೋಸ್ಕರ ಆ ಪಾಸಿಟಿವ್ ವಿಚಾರ ಮೇಲೆತ್ತಿ ನಾಲ್ಕನೇ ಪ್ಲೇಸ್ ಕೊಟ್ಟಿದ್ದೀನಿ.
ಹ್ಮ್.
ಮೂರನೇ ಪ್ಲೇಸ್ ಯಾರಿಗೆ?
ಅದೇ ನಾನ್ ಥರ್ಡ್ ಪ್ಲೇಸ್ ಧನರಾಜ್.
ಹಾ, ಸೇಮ್ ಪಾಯಿಂಟ್.
ಅದೇ ಸೇಮ್ ಹೇಳಿ ಹೇಳಿದ್ರಲ್ಲ ಅದೇ ಪಾಯಿಂಟ್ಸ್ ನನಗೂ ಅನ್ಸಿದ್ದು.
ಹ್ಮ್ ನಾನು ಮೂರನೇ ಪಾಯಿಂಟ್ ಮೂರನೇ ಪ್ಲೇಸ್ ಬಂದು ಗೌತಮಿ ಕೊಟ್ಟಿದ್ದೀನಿ. ಗೌತಮಿ ಅವ್ರನ್ನ ಆಕ್ಚುಲಿ ಸ್ಟಾರ್ಟಿಂಗ್ ಬಂದಾಗ ಅವ್ರು ಕೆಲವೊಂದು ಹಿಂಗ್ ನಕ್ಕಿದ್ರೆ ನನಗೆ ಮನ್ಸಲ್ಲಿ ಕೋಪ ಇದೆ, ಬಟ್ ಆದ್ರೂ ನಗ್ತಿದ್ದಾರೆ ಅನ್ನೋ ತರ ಎಲ್ಲ ಅನ್ಸ್ತಿತ್ತು.
ಡ್ರಾಮಾ ಮಾಡ್ತಿರುವ.
ಮತ್ತೆ ಏನೋ ಹಿಂಗ್ ನಕ್ಕಿದ್ರೆ ಓಟ್ ಬರುತ್ತೆ ಅನ್ನೋ ತರ ನಗ್ತಿದ್ದಾರೆ.
ಹಾ.
ಸ್ವಲ್ಪ ಓವರ್ ಅನಿಸ್ತಿತ್ತು, ನಾಟಕ ಅನಿಸ್ತಿತ್ತು, ಈ ತರ ಎಲ್ಲ ಅನಿಸ್ತಿತ್ತು. ಯಾಕಂದ್ರೆ ಪಾಸಿಟಿವ್ ಪಾಸಿಟಿವ್ ಅಂದ್ರೆ ಸ್ವಲ್ಪ ಹಂಗೆ ಅನ್ಸುತ್ತೆ ಸ್ಟಾರ್ಟಿಂಗು. ಬಟ್ ಆಮೇಲೆ ಆಮೇಲೆ ಗೊತ್ತಾಯ್ತು ಅವ್ರು ನಿಜವಾಗ್ಲೂ ಅವ್ರು ಇರೋದೇ ಹಂಗೆ, ಮತ್ತೆ ಹಂಗೆ ಇರ್ಬೇಕು, ನಾವು ಎಲ್ರು ಹಂಗೆ ಇರ್ಬೇಕು.
ಹ್ಮ್
ಯಾರು ಏನೇ ಹೇಳಿದ್ರು ಅಷ್ಟು ನಗ್ನಗ್ತಾನೆ ತಗೋತಾರೆ. ಅದ್ ನಾಟಕ ಅಂತ ನನಗೆ ಇವಾಗ ಅನ್ಸಲ್ಲ ಇಷ್ಟು ದಿನ ನೋಡ್ಕೊಂಡ್ ಬಂದ್ಮೇಲೆ. ಅದಾದ್ಮೇಲೆ ಇನ್ನೊಂದು ನನಗೆ ತುಂಬಾ ಇಷ್ಟ ಆಗಿದ್ದು ಅಂದ್ರೆ ಈ ಮನ್ ಔಟ್ ಸ್ಟ್ಯಾಂಡಿಂಗ್ ಅಂತ ಅನ್ಸಿದ್ದು ಅಂದ್ರೆ ಈ ಇವಾಗ ನಾನೇನ್ ನೆಕ್ಸ್ಟ್ ಮೂರ್ ಪ್ಲೇಸ್ ಹೇಳ್ತೀನಿ, ಅವರೆಲ್ಲರಲ್ಲೂ ಒಂದೊಂದು ಔಟ್ ಸ್ಟ್ಯಾಂಡಿಂಗ್ ಗುಣಗಳಿದೆ, ಅದನ್ನ ಹೇಳ್ತೀನಿ, ಹೈಲೈಟ್ ಮಾಡ್ತೀನಿ. ಗೌತಮಿ ಅವ್ರದ್ದು ಏನ್ ಔಟ್ ಸ್ಟ್ಯಾಂಡಿಂಗ್ ಗುಣ ಅಂತ ಅಂದ್ರೆ ಮಿಕ್ದವ್ರು ಎಲ್ಲರಲ್ಲೂ ಮಾತಲ್ಲಿ ನೀನ್ ಹೇಳ್ದಂಗೆ ಪರ್ಫೆಕ್ಟ್ ಅವರು.
ಹೌದು.
ಯಾವುದೇ ವಿಚಾರನ ಹೇಳಿದ್ರು ಆಪೋಸಿಟ್ ಪರ್ಸ್ ಪರ್ಸನ್ ಬಾಯಿ ಮುಚ್ಚಿಸ್ತಾರೆ. ಇವಾಗ ಬೇರೆಯವರು ಬಾಯಿ ಮುಚ್ಚಿಸ್ತಾರೆ, ನಾ ಹೆಂಗೆ ಅಂದ್ರೆ ಏನೋ ಅಂದ್ರೆ ನಿಂದೇನೋ ಹೋಗೋ ಅಂದೆ, ಹಂಗೆ ಆಪೋಸಿಟ್ ಅಪೋಸಿಟ್ ಏನೋ ಒಂದ್ ಹೇಳಿ ಬಾಯಿ ಮುಚ್ಚಿಸ್ತಾರೆ.
ಅಂದ್ರೆ ಹೇಳ್ದಿರೋ ಮಾತ್. ಹಾ, ಹೌದು.
ಆ ತರ ಮುಚ್ಚೋದಲ್ಲ, ನೀಟಾಗಿ ಕೂಲಾಗಿ ಕೇಳ್ಕೊಂಡು ವಿಚಾರನ.
ಹ್ಮ್ ಮತ್ತೆ ಎದುರುಗಡೆ ಹೇಳೋರ್ ಮಾತನ್ನು ನೀಟಾಗಿ ಕೇಳಿಸ್ಕೊಂತಾರೆ.
ಹೌದು
ಆಮೇಲೆ ಇವ್ರು ಹೇಳೋದನ್ನು ನಾನು ಹೇಳೋ ಮಾತು ಕೇಳಿಸ್ಕೊಳ್ಳಿ ಅಂತ ತಾಳ್ಮೆಯಿಂದಾನೇ ಹೇಳ್ತಾರೆ.
ಹೌದು, ಈ ವಿಚಾರ ನಂಗೆ ತುಂಬಾ ಇಷ್ಟ ಆಯ್ತು, ತುಂಬಾ ಔಟ್ಸ್ಟ್ಯಾಂಡಿಂಗ್ ಅನಿಸ್ತು ಬೇರೆಯವ್ರಿಗೆಲ್ಲ ಕಂಪೇರ್ ಮಾಡಿದ್ರೆ. ಇನ್ನೊಂದು ವಿಚಾರ ಗೌತಮ್ ಇದೇನಂದ್ರೆ ಆ ಏನು ಒಬ್ರ ಬಗ್ಗೆ ಒಬ್ರ ಬಗ್ಗೆ ಮಾತಾಡಿಲ್ಲ ಜಾಸ್ತಿ.
ಹೌದು, ಅವ್ರ ಎದುರುಗಡೆ ಇದ್ದಾಗಲೇ ನಾನು ಮಾತಾಡ್ತೀನಿ, ಹಿಂದೆ ಮಾತಾಡಲ್ಲ ಅಂತಾನು ಎಷ್ಟೋ ಸಲ ಹೇಳಿದ್ರು.
ಹಾ ಹಾ ಅದೇ ಅವ್ರು ಹೇಳಿರೋ ಎಲ್ಲಾ ಮಾತುಗಳು ಪರ್ಫೆಕ್ಟ್ ಆಗಿ ಅವ್ರು ಹಂಗೆ ನಡ್ಕೊಂಡಿದ್ದಾರೆ. ಸೊ ಅದಕ್ಕೋಸ್ಕರ ನನಗೆ ಇವ್ರು ತುಂಬಾ ಇಷ್ಟ ಆದ್ರು, ಮೂರನೇ ಪ್ಲೇಸ್ ಕೊಟ್ಟಿದ್ದೀನಿ.
ಹ್ಮ್
ಆ ಮತ್ತೆ ಟಾಸ್ಕ್ ಅಲ್ಲೂ ನಾರ್ಮಲ್ ಆಗಿ ಆಡಿದ್ದಾರೆ, ಔಟ್ಸ್ಟ್ಯಾಂಡಿಂಗ್ ಅಲ್ಲ ಅಂದ್ರೂ ನಾರ್ಮಲ್ ಆಗಿ ಆಡಿದ್ದಾರೆ. ವ್ಯಕ್ತಿತ್ವದಲ್ಲಿ ಅಗೇನ್ ಸೂಪರ್ ಅವರು.
ಹ್ಮ್
ಆ ಸೊ ಎಲ್ಲಾ ವಿಚಾರದಲ್ಲೂ ಸೂಪರ್ ಅವರು.
ಹೌದು
ಬೇಡದಿರೋ ವಿಚಾರಕ್ಕೆ ಮಾತಾಡಿಲ್ಲ, ಬೇಕಾಗಿರೋ ವಿಚಾರ ಮಾತಾಡಿದ್ದಾರೆ, ಅವಶ್ಯಕತೆ ಇದ್ದಿದ್ ವಿಚಾರದಲ್ಲಿ ಮಾತಾಡಿದ್ದಾರೆ, ಪರ್ಫೆಕ್ಟ್ ಆಗಿ ಮಾತ್ ಮಾತಾಡಿದ್ದಾರೆ.
ಹೌದು.
ಸೊ ಈ ಎಲ್ಲಾ ವಿಚಾರದಿಂದ ನಂಗೆ ಗೌತಮಿ ಅಂತ ಅನ್ಸುತ್ತೆ.
ಹ್ಮ್ ಇನ್ನ ಟಾಪ್ ಟು.
ನೆಕ್ಸ್ಟ್ ನೀನ್ ಥರ್ಡ್ ಹೇಳ್ದ ಧನರಾಜ್ ಅಲ್ಲ?
ಹಾ, ಹೇಳಿದ್ನಲ್ಲ ಧನರಾಜ್ ಅಂತ ಹೇಳ್ದೆ.
ಓಕೆ, ಇನ್ ಟಾಪ್ ಟೂ ಇದಾರೆ,
ಟಾಪ್ ಟು ಸುದೀಪ್ ಅವರ ಎಡ್ಗ ಎಡಗಡೆ ಮತ್ತೆ ಬಲಗಡೆ ಯಾರು ನಿಂತಿರ್ತಾರೆ ಅನ್ನೋದನ್ನ ನನಗನ್ಸಿದ್ದು, ನನ್ನ ವೈಯಕ್ತಿಕ ಅಭಿಪ್ರಾಯ, ಇವ್ರು ಇರ್ಬೇಕು ಅಂತಾನು ಅನ್ಸಿದ್ದು.
ಆ ಯಾರು ನಿಲ್ತಾರೆ ಅಂತ. ಹ್ಮ್ ಹ್ಮ್ ಹ್ಮ್
ಅವ್ರ ಆಟಗಳು ಮತ್ತೆ ಅವರು ಅವ್ರು ಇರೋ ರೀತಿ, ಎಲ್ಲದನ್ನು ತಗೊಳ್ಳೋ ರೀತಿ, ಮತ್ತೆ ಅದಕ್ಕೆ ಉತ್ತರ ಕೊಡೋ ರೀತಿ.
ಹ್ಮ್ ಹ್ಮ್ ಹ್ಮ್
ನನಗೆ ಇದ್ರಲ್ಲಿ ತುಂಬಾ ಇಷ್ಟ ಆಗಿದ್ದು ಹನುಮಂತು ಮತ್ತೆ ರಜತ್.
ಹ್ಮ್
ಇವರಿಬ್ರು ಟಾಪ್ ಟೂ ನಲ್ಲಿ ಇರ್ತಾರೆ ಅಂತ ನನಗನ್ಸುತ್ತೆ.
ಓಕೆ, ನನಗೂ ಅಷ್ಟೇ ಸೇಮ್. ಟಾಪ್ ಟು ಹನುಮಂತು ರಜತೆ. ಟಾಪ್ ಎರಡನೇ ಪ್ಲೇಸ್ ಬಂದು ನಾನು ರಜತಕ್ಕೆ ಕೊಡ್ತೀನಿ. ಏನಕ್ಕೆ
ನಾನು ಅದನ್ನೇ ಅನ್ಕೊಂಡಿದ್ದೆ.
ಮೊದಲನೇ ಪ್ಲೇಸ್ ಹನುಮಂತ ಕೊಡ್ತೀನಿ. ಇವ್ರಿಬ್ರನ್ನೇ ಬರ್ಬೇಕು, ಆ, ಸುದೀಪ್ ಎಡಗೈ ಮತ್ತೆ ಬಲಗೈಯಲ್ಲಿ. ಆ ಮತ್ತೆ ಗೆಲ್ಲೋದು ನನ್ಗೆ ಹನುಮಂತನೇ ಗೆಲ್ಬೇಕು ಅಂತ. ಫಸ್ಟ್ ರಜತ್ ಬಗ್ಗೆ ಹೇಳ್ತೀನಿ, ನಿನ್ಗೆ ಏನ್ ಅನ್ಸ್ತು ನನ್ಗೇನ್ ಅನ್ಸ್ತು ಅಂತ ಹೇಳೋಣ.
ಹ್ಮ್
ರಜತ್ ಆಕ್ಚುಲಿ ಐವತ್ ದಿನ ಆದ್ಮೇಲೆ ಬಂದಿದ್ದು. ಅವರ ಅದ ಬಂದ ಮೊದಲನೇ ದಿನನೇ ಎಲ್ರಿಗೂ ಎಲ್ರ ಜೊತೆನೂ ಮಾತಾಡಕ್ ಸ್ಟಾರ್ಟ್ ಮಾಡಿದ್ರು.
ಆಕ್ಚುಲಿ ನಾನ್ ಬಂದಾಗ ಏನ್ ಅನ್ಕೊಂಡೆ, ಯಾಕೆ ಬಂದ ತಕ್ಷಣ ಇಷ್ಟು ಓವರ್ ಆಗಿ ಆಡ್ತಿದಾರಲ್ಲ, ಏ ಇಷ್ಟೆಲ್ಲ ಡೈಲಾಗ್ ಹೊಡ್ಕೊಂಡು ಯಾಕೆ ಇದೆಲ್ಲ ಬೇಕಾ?
ಹಾ, ನಾನು ಹಂಗೆ ಅನ್ಕೊಂಡೆ. ಹಾ ಹಾ ಹೌದು
ಯಾಕಂದ್ರೆ ಲಾಸ್ಟ್ ಟೈಮ್ ನೋಡಿದಾಗ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದವರು ಸ್ಟಾರ್ಟಿಂಗ್ ತುಂಬಾ ಡೈಲಾಗ್ ಹೊಡೆದ್ಬಿಟ್ಟು ಹಂಗೆ ತಣ್ಣಗ ಹೋಗ್ತಿದ್ರು.
ಹಾ ಹೌದು.
ಇವ್ರನ್ನು ಹಾಗೆ ಅಂತ ಅನ್ಕೊಂಡೆ. ಬಟ್ ಆಮೇಲೆ ನೋಡ್ತಾ ನೋಡ್ತಾ ಸೂಪರ್.
ಬಟ್ ಆ ಎಲ್ಲಾ ವಿಚಾರದಲ್ಲೂ ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಟಾಸ್ಕ್ ಆಗಿರ್ಬೋದು, ಮತ್ತೆ ಕಾಮಿಡಿ ಎಂಟರ್ಟೈನ್ಮೆಂಟ್ ಅದೇ ಅಗೇನ್ ಮತ್ತೆ ಎಲ್ರ ಜೊತೆ ಎಲ್ರ ಜೊತೆನೂ ಚೆನ್ನಾಗಿರ್ತಾರೆ ಅವರು.
ಹ್ಮ್ ಮತ್ ಸೀರಿಯಸ್ ಸಿಚು ಸೀರಿಯಸ್ ಸಿಚುಯೇಷನ್ ಅಲ್ಲೂ ಏನಾದ್ರೂ ಒಂದು ಕಾಮಿಡಿ ಮಾಡಿ ಎಲ್ಲರನ್ನೂ ನಗಿಸ್ತಾರೆ.
ಹಾ ಹೌದು. ಮತ್ತೆ ಅವ್ರಿಗೆ ಯಾರು ಇಷ್ಟ ಇರಲ್ಲ ಅವ್ರ ಜೊತೆನೂ ಚೆನ್ನಾಗಿರ್ತಾರೆ, ಬಟ್ ಅವ್ರನ್ನ ಬೈಕಂಡೆ ಚೆನ್ನಾಗಿರ್ತಾರೆ, ಇಷ್ಟ ಇಲ್ಲ ಅಂತ ಡೈರೆಕ್ಟ್ ಆಗಿ ಹೇಳ್ಕೊಂಡೆ ಚೆನ್ನಾಗಿರ್ತಾರೆ.
ಹಾ, ಹೌದು. ಮತ್ತೆ ಯಾರ ಹತ್ರನೂ ಮಾತು ಬಿಡಲ್ಲ, ನಿಮ್ ಜೊತೆ ಮಾತಾಡಲ್ಲ.
ಹಾ ಹಾ ಹೌದು.
ಇಲ್ಲಾಗಿರುತ್ತೆ ಎಲಿಮಿನೇಷನ್ ನಾಮಿನೇಷನ್ ಟೈಮಲ್ಲಿ, ಅಲ್ಲೆಲ್ಲ ತುಂಬಾ ಜಗಳ ಮಾಡ್ತಾರೆ. ನೆಕ್ಸ್ಟ್ ಮಾಮೂಲಾಗಿ ಮಾತಾಡ್ಕೊಂಡು ಆರಾಮಾಗಿರ್ತಾರೆ. ಇಲ್ಲಿ ಬಂದಿರೋದ್ ಆಡಕ್ಕೆ ನಾನ್ ಚೆನ್ನಾಗಿರ್ಬೇಕು ಎಲ್ಲರ ಜೊತೆ ಅಂತ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ.
ಹಾ ಸೊ ಅರ್ಥ ಮಾಡ್ಕೊಂಡಿದ್ದಾರೆ. ಮತ್ತೆ ಇವ್ರದ್ದು ಏನು ಅಂತ ಕ್ಯಾಲ್ಕುಲೇಷನ್ ಏನಿಲ್ಲ, ನಾನು ಇರೋದೇ ಹಿಂಗೆ, ನಾನು ಹಿಂಗೆ ಇರ್ತೀನಿ ಅಂತ ಹೇಳ್ತಾರೆ. ಆ ರೀಸನ್ಗೋಸ್ಕರ ಕಾನ್ಫಿಡೆಂಟ್ ಆಗಿರ್ಲಿ.
ಮತ್ ತುಂಬಾ ಕಾನ್ಫಿಡೆಂಟ್ ಕೂಡ ಇದೆ, ಪಕ್ಕಾ ಕಪ್ ಹೊಡಿತೀನಿ, ಎಲ್ಲಾರನ್ನು ಮನೆಗ್ ಕಳಿಸ್ಬಿಟ್ರೆ ನಾನು ಹೋಗ್ತೀನಿ ಅಂತಾನು ಅವಾಗ ಅವಾಗ ಹೇಳ್ತಿರ್ತಾರೆ.
ಹಾ ಸೊ ಇದೆಲ್ಲದ್ರಿಂದ ಅವ್ರು ಟಾಪ್ ಟೂ ಅಲ್ಲಿ ಇರ್ಲೇಬೇಕು ಅಂತ ನನ್ಗನ್ಸುತ್ತೆ. ಬಟ್ ಏನಕ್ಕೆ ನಾನು ಇಷ್ಟೆಲ್ಲ ಅವ್ರ ಪಾಸಿಟಿವ್ ರೀಸನ್ ಹೇಳಿ ಒನ್ ಏನಕ್ಕೆ ಕೊಡ್ಲಿಲ್ಲ ಅಂತ ಕೇಳೋದಾದ್ರೆ, ಇವ್ರದ್ದು ನನ್ಗೆ ಒಂದು ಏನ್ ಇಷ್ಟ ಆಗಲ್ಲ ಅಂದ್ರೆ, ಆ ಸ್ಟಾರ್ಟಿಂಗ್ ಅಲ್ಲಿ ಇವಾಗ ಇವಾಗ ಕಮ್ಮಿ ಮಾಡಿದ್ದಾರೆ, ಬಟ್ ಸ್ಟಾರ್ಟಿಂಗ್ ಸುರೇಶ್ ಅವ್ರ ಮಧ್ಯೆ ನಡೆದಿದ್ದಾಗಿರ್ಲಿ, ಧನರಾಜ್ ಅವ್ರ ಮಧ್ಯೆ ನಡೆದಿದ್ದಾಗಿರ್ಲಿ, ಬಾಯಿ ಮೇಲೆ ಇಡ್ತಾ ಇಲ್ಲ.
ಹ್ಮ್ ಹೌದು,
ಅವ್ರು ಕೂಗಾಡೋದು ಓಕೆ, ಹೇಳೋದ್ನ ಜೋರಾಗಿ ಹೇಳೋದು, ಖಡಕ್ಕಾಗಿ ಹೇಳೋದೆಲ್ಲ ಓಕೆ, ಬಟ್ ಬಾಯಲ್ಲಿ ಕೆಟ್ಟ ಕೆಟ್ಟ ಮಾತು ಬರೋದು ಇದು ನನಗೆ ಇಷ್ಟ ಆಗಲ್ಲ.
ಅದೇ ಹೌದು, ಅವರ ಪರ್ಸನಾಲಿಟಿ ಹೋಗುತ್ತೆ.
ಮತ್ತೆ ಈ ಒಂದು ರೀಸನ್ ಇಂದ. ಮತ್ತೆ ಇನ್ನೊಂದೇನಂದ್ರೆ ಅವರೇ ಡೈರೆಕ್ಟ್ ಆಗಿ ಹೇಳಿದ್ದಾರೆ, ನಾನು ದುರಹಂಕಾರಿ, ನಾನ್ ದೌಲತ್ತು ಅನ್ನೋ ತರ ಏನೋ ಹೇಳಿದ್ದಾರೆ.
ಹ್ಮ್ ಅಲ್ಲ, ಇನ್ನೊಂದು ಅದು ಒಂಥರ ಪಾಸಿಟಿವ್ ಅವ್ರಿಗೆ. ಎಲ್ಲ ನನಗ್ ನಾ ಅವ್ರ ಬಗ್ಗೆ ಅವರೇ ನೆಗೆಟಿವ್ ಹೇಳ್ಕೊಂಡು.
ಹಾ ಅದೇನೋ ಬಾಯಿ ತಪ್ಪಿ ಬಾಯಿ ಮಿಸ್ ಆಗಿ ಹೇಳಿದ್ರು ಅಥವಾ ಏನೋ ಗೊತ್ತಿಲ್ಲ, ಬಟ್ ನನಗೆ ಸ್ವಲ್ಪ ಹಂಗೆ ದುರಹಂಕಾರ ಅಥವಾ ಅಹಂಕಾರ ಸ್ವಲ್ಪ ಇದ್ರೂನು ಓಕೆ, ಆ ರೀಸನ್ ಇಂದ ಇವ್ರಿಗೆ ಎರಡು ಕೊಡೋಣ ಕೊಡೋಣ ಎರಡನೇ ಪ್ಲೇಸ್ ಇಡೋಣ ಅಂತ ನನ್ಗೆ ಅನ್ಸುತ್ತೆ ಅಷ್ಟೇ.
ಹಾ ಹ್ಮ್
ಅದು ಬಿಟ್ರೆ ಬೇರೆ ಏನಿಲ್ಲ. ಪರ್ಫೆಕ್ಟ್ ಕ್ಯಾಂಡಿಡೇಟ್ ಬಿಗ್ ಬಾಸ್ಗೆ.
ಹೌದು. ಅಲ್ಲ, ಬಿಗ್ ಬಾಸ್ ಕೇಳ್ ಮಾಡಿಸ್ದಂಗಿದ್ದಾರೆ ಬಿಡು, ಎಲ್ಲ ಪ್ರತಿ ಒಂದು ವಿಚಾರದಲ್ಲೂ ಕರೆಕ್ಟ್ ಆಗಿದ್ದಾರೆ.
ಹಾ ಹಾ ಅವ್ರದ್ದು comedy sense, sense of humour ನಂಗೆ ತುಂಬಾ ತುಂಬಾ ಇಷ್ಟ, ತುಂಬಾ ಚೆನ್ನಾಗಿರುತ್ತೆ.
ಅದ್ ನನಗ್ ತುಂಬಾ ಇಷ್ಟ. ಹೌದು,
ಅವರು ಸ್ಕ್ರೀನ್ನೇ ಮೊದ್ಲು ಇವರು ಧನರಾಜ್ ಅವ್ರು ಮಾತ್ರ ನುಂಗಾಕ್ತಿದ್ರು, ಧನರಾಜ್ ಇವಾಗ ಆ ಇವಾಗ ನನಗೆ ಮೇಯ್ನ್ ವೈಲ್ಡ್ ಕಾರ್ಡ್ ಇಟ್ರೆ ಐವತ್ ದಿನ ಆದ್ಮೇಲೆ ಹಿಂಗ್ ಹೊಂದ್ಕೊಂಡು ಹಿಂಗ್ ಹೋಗ್ತಾರಲ್ಲ ಅನ್ನೋದಿದೆಯಲ್ಲ, ಸೊ ಇದಕ್ಕೋಸ್ಕರ ರಜತ್ ಅವ್ರಿಗೆ ಎರಡನೇ ಪ್ಲೇಸ್ ಕೊಟ್ಟಿದ್ದೀನಿ.
ಧನರಾಜು ಹನುಮಂತು ಬಂದಾಗ ಹನುಮಂತು ಕಾಮಿಡಿ ಸೆನ್ಸ್ಗಳು. ಹ್ಮ್
ಮೊದಲನೇ ಪ್ಲೇಸ್ ನೀನು ಹನುಮಂತ, ನಾನು ಹನುಮಂತ.
ನನಗೂ ಹನುಮಂತ.
ಏನಕ್ಕೆ ಮೊದಲನೇ ಪ್ಲೇಸ್ ಹನುಮಂತ?
ಹನುಮಂತು ಯಾವ್ದೇ ಕ್ಯಾಲ್ಕುಲೇಷನ್ ಇದೆಯೋ ಏನೋ ನನಗ್ ಗೊತ್ತಿಲ್ಲ, ನನಗ್ ಕಾಣಿಸ್ದಂಗೆ ಯಾವ್ದೇ ಕ್ಯಾಲ್ಕುಲೇಷನ್ ಇರಲ್ಲ.
ಹ್ಮ್ ಹ್ಮ್
ಮತ್ತೆ ಏನ್ ಆಟ ಆಡ್ಬೇಕಾ, ನಾನು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಆಟ ಆಡ್ತೀನಿ.
ಹಾ ಹ್ಮ್
ಏನ್ ನಾಮಿನೇಷನ್ ಮಾಡ್ಬೇಕಾ, ನನ್ಗೆ ಏನ್ ಜೆನ್ಯೂನ್ ರೀಸನ್ ಇರುತ್ತೋ ಅದ್ ಕೊಟ್ಟು ನಾಮಿನೇಷನ್ ಮಾಡ್ತೀನಿ.
ಹ್ಮ್
ಸುಮ್ನೆ ಅವ್ರು ಹೇಳಿದ್ರು ಅಂತ ಇವ್ರು ಅವ್ರ ಅವರಿಂದ ಪ್ರಭಾವಿತರಾಗಿ ನಾಮಿನೇಷನ್ ಮಾಡೋದು ಇಂಥದ್ದೆಲ್ಲ ನನ್ಗೆ ಎಲ್ಲೂ ಕಾಣಿಸ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಅನ್ಸಿದ್ದನ್ನ ಡೈರೆಕ್ಟ್ ಆಗಿ ಹೇಳ್ತಾರೆ, ನಾಮಿನೇಟ್ ಮಾಡ್ತಾರೆ.
ಹ್ಮ್
ಮತ್ತೆ ಪ್ರತಿಯೊಂದು ಆಟದಲ್ಲೂ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ. ಮತ್ತೆ ಎಂಟರ್ಟೈನ್ಮೆಂಟ್ ಅಲ್ಲೂ ಅಷ್ಟೇ, ಅವಾಗ ಅವಾಗ ಹಾಡು ಹೇಳ್ಕೊಂಡು ನಮ್ಮನ್ನೆಲ್ಲ ಮನರಂಜನೆ ಮಾಡ್ತಾರೆ.
ಹ್ಮ್
ಮತ್ತೆ ವೈಯಕ್ತಿಕವಾಗಿ ಏನೋ ಒಂಥರ ಮನುಷ್ಯ ನಂಗೆ ಇಷ್ಟ ಆಗ್ತಾರೆ.
ಹ್ಮ್
ಎಲ್ಲೋ ಎಲ್ಲಾ ಕಡೆನೂ ಜಾಲಿ ಆಗಿರ್ತಾರೆ.
ಹ್ಮ್
ಯಾವ್ದನ್ನು ಯಾವ್ದೇ ವಿಚಾರನೂ ಸೀರಿಯಸ್ ಆಗಿ ತಗೊಳಲ್ಲ.
ಹ್ಮ್
ಅದು ನಂಗೆ ತುಂಬಾ ಇಷ್ಟ ಆಯ್ತು. ಎಲ್ಲದನ್ನು ಸರಿ ಬಿಡು, ಆಗ್ಲಿ ಬಿಡು, ಏ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ ಬಿಡು, ಆಡಕ್ ಬಂದೀನಿ ಆಡ್ತೀನಿ ಅಂತ ಅನ್ಕೊಂಡು ತುಂಬಾ ಚೆನ್ನಾಗ್ ಆಡ್ತಾರೆ.
ಹ್ಮ್ ಹೌದು. ಹ್ಮ್
ಅದಕ್ಕೋಸ್ಕರ ನಂಗೆ ಹನುಮಂತು ಅನ್ಸುತ್ತೆ.
ಹೌದು, ನನಗೂ ನೀನು ಹೇಳಿದ ರೀಸನ್ ಎಲ್ಲ ಇದೆ. ಅದ್ರ ಜೊತೆಗೆ ಯಾವ ವಿಚಾರದಲ್ಲೂ ಅವ್ರು ಬಯಾಸ್ ಆಗಿಲ್ಲ.
ಹ್ಮ್
ಇವ್ರಿಗೆ ಹಿಂಗೆ ಕೊಡ್ಬೇಕು ಅಂತ ಫಿಕ್ಸ್ ಆಗಿಲ್ಲ. ನಾನ್ ನೋಡಿರಂಗ ಅವ್ರ ನಾಮಿನೇಷನ್ ಅಥವಾ ನಿನ್ನೆ ಸೆಲೆಕ್ಟ್ ಮಾಡಿದ್ದೇ ಇರ್ಬೋದು, ಮೋಕ್ಷಿತ್ ಅವ್ರನ್ನ ಸೆಲೆಕ್ಟ್ ಮಾಡಿದ್ರು ಅಂದ್ರೆ ಆ ಟೈಮಲ್ಲಿ ಆ ಏನ್ ಅನ್ಸುತ್ತೆ ಅವ್ರು ಮೋಸ್ಟ್ಲಿ ನಾನು ಹೇಳ್ದೆ ಯಾವ್ದ್ರಲ್ಲೂ ಔಟ್ ಸ್ಟ್ಯಾಂಡಿಂಗ್ ಇಲ್ಲ ಅಂತ ನಾನು ಮೋಕ್ಷಿತ್ ಅವ್ರಿಗೆ ಹೇಳಿದೆ.
ಹೌದು, ಅಯ್ಯೋ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ನಾನಂತೂ.
ಬಟ್ ಅವ್ರ ಪ್ರಕಾರ ಎಲ್ಲದ್ರಲ್ಲೂ ಓಕೆ ಅಲ್ವಾ, ಇವರು ಬಂದಾಗಿಂದ ಹಿಂಗೆ ಇದಾರಲ್ಲ, ಒಂದೇ ಗ್ರಾಫಲ್ಲಿ ಇದಾರಲ್ಲ, ಅದಕ್ಕೆ ಕೊಡೋಣ ಅಂತ ಕೊಟ್ಟಿರ್ಬೋದು.
ಹ್ಮ್ ಅಂದ್ರೆ ಒಂದೇ ಗ್ರಾಫ್ ಅಲ್ಲಿ ಹೋಗಿದೆ ಅಂತ ನನಗನ್ಸುತ್ತೆ.
ಅವ್ರು ಆಕ್ಚುಲಿ ಅವ್ರು ಧನರಾಜ್ ಜೊತೆ ಜೊತೆ ಇರ್ತಾರೆ, ಅವ್ರಿಗೆ ಪರ್ಸನಲಿ ಅವ್ರು ಕನೆಕ್ಟ್ ಆಗ್ಬೋದು ಧನರಾಜ್ ಅವ್ರ ಜೊತೆ. ಬಟ್ ಎಲ್ರ ಜೊತೆನೂ ಹಿಂಗ್ ಮುನ್ಸ್ಕೊಳ್ಳೋದಾಗ್ಲಿ ಏನು ಇಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ನೀನು ಮಿಸ್ ಮಾಡ್ದೆ ಅನ್ಸುತ್ತೆ, ಒಬ್ರ ಬಗ್ಗೆ ಇನ್ನೊಬ್ರ ಹತ್ರ ಮಾತಾಡಲ್ಲ.
ಹ್ಮ್ ಯಾರಾದ್ರೂ ಮಾತಾಡಕ್ ಬಂದ್ರು ಅವ್ರ ಮುಂದೆನೆ ಹೇಳ್ಬೋದಿತ್ತಲ್ಲ ಅಲ್ಲೇ.
ಹಾ ಹಾ ಇದು ನನಗೆ ತುಂಬಾ ಇಷ್ಟ, ನನಗ್ ಪರ್ಸನಲಿ ಕೂಡ ತುಂಬಾ ಇಷ್ಟ ಆಗದೆ ಇರೋ ವಿಷಯ. ಒಬ್ರ ಬಗ್ಗೆ ಹಿಂದೆ ಹೋಗಿ ಇನ್ನೊಬ್ರು ಅದು ಬೇಡ, ಅದ್ ನಮ್ಗೆ ಬೇಕಾಗದೇ ಇರೋ ವಿಷಯ, ಏನಕ್ಕೆ ಮಾತಾಡ್ಬೇಕು ಅನ್ನೋದೊಂದು ಕ್ಲಾರಿಟಿ ಇದೆ ಅವ್ರಿಗೆ.
ಆ- ಹೌದು.
ನಾನು ಬಹುಶಃ ನಾನೇನಾದ್ರು ನಾನೇನಾದ್ರು ಬಿಗ್ ಬಾಸ್ ಹೋಗಿದ್ರು ಕೂಡ ಮೋಸ್ಟ್ಲಿ ಆ ವಿಚಾರದ ವಿಚಾರದಲ್ಲಿ ಹನುಮಂತ್ ಅವ್ರಿಗೆ ಸ್ವಲ್ಪ ಹೋಲ್ತಿದ್ದೆ ಅನ್ಸುತ್ತೆ. ನನ್ ಪಡ ನಾನು ಇರ್ತಿದ್ದೆ, ನಂದೇನಿದೆ ಕೆಲಸ ನೋಡ್ಕೊತಿದ್ದೆ.
ಹಾ,
ಹನುಮಂತು ಮತ್ತೆ ಮೋಸ್ಟ್ ಮೋಕ್ ಇವ್ರು ಯಾರು ಗೌತಮಿ, ಇವ್ರಿಬ್ರನ್ನ ನಾನು ಹೋಲ್ತಿದ್ದೆ ಅನ್ಸುತ್ತೆ. ಈ ವಿಷಯ ಬಂದಾಗ ಮಾತಾಡೋಣ, ಬಟ್ ಹನುಮಂತ ಅವರು ಬಗ್ಗೆ ಮಾತಾಡಕ್ ಗೊತ್ತಾಗಲ್ಲ ಅನ್ಸುತ್ತೆ. ಒಂದೊಂದ್ ಐನ ಒಂದೊಂದ್ ಇದ್ರಲ್ಲಿ ಮುಗಿಸ್ಬಿಡ್ತಾರೆ ಅವರು, ನೀಟಾಗಿ ಕ್ಲಾರಿಟಿ ಕೊಡಕ್ ಹೋಗಲ್ಲ. ಅದೊಂದು ನೆಗೆಟಿವ್ ಅನ್ಕೊಂಡ್ರು, ಬಟ್ ವೈಯಕ್ತಿಕವಾಗಿ
ಅಲ್ಲ, ನೆಗೆಟಿವ್ ಅನ್ನೋದ್ಕಿಂತ ಹಂಗ ಹೇಳಕ್ ಆಗಲ್ಲ, ಅವ್ರು ಬಂದಿದ್ದ ದಾರಿ ಅಂತದ್ದು ಅವ್ರಿಗೆ ಅಷ್ಟು ಸಡನ್ ಆಗಿ ಗೊತ್ತಾಗಲ್ಲ, ಪಟ್ ಅಂತ ಏನ್ ಹೇಳ್ಬೇಕು ಅನ್ನೋದು ಗೊತ್ತಾಗಿರಲ್ಲ, ಅದೆಲ್ಲ ಆಗ್ಬೋದು ಅಂತ ನನಗನ್ಸುತ್ತೆ.
ಅದೇ ಹಾ ಬಟ್ ಓಕೆ, ಎಲ್ರಿಗೂ ನೆಗೆಟಿವ್ ಇದೆ, ಅದ್ರಲ್ಲಿ ಅದು ಅವ್ರದ್ದು ಒಂದು ಅದು ನೆಗೆಟಿವ್ ಅನ್ಕೊಂಡ್ರು.
ಅಲ್ಲ, ಇಲ್ಲಿ ಬಂದಿರೋರಲ್ಲಿ ಎಲ್ಲರಲ್ಲಿ ನೆಗೆಟಿವ್ ಪಾಸಿಟಿವ್ ಎಲ್ಲ ಇರುತ್ತೆ, ಬಟ್ ಇರೋರಲ್ಲಿ ನಾವು ಕಂಪ್ಯಾರಿಸನ್ ಮಾಡಿ ನಮ್ಗನ್ಸಿದ್ ನಾವ್ ಹೇಳ್ತೀವಿ.
ಹಾ ಅದಕ್ಕೋಸ್ಕರ ಹನುಮಂತು ಫಸ್ಟ್ ಪ್ಲೇಸ್ ಅಂತ ಅನ್ಸುತ್ತೆ.
ಹ್ಮ್
ಆ, ಯಾವುದೇ ಕ್ಯಾಲ್ಕುಲೇಷನ್ ಇಲ್ಲ.
ಹೌದು.
ಇವಾಗ ನನ್ ನಾನು ಕಾಯ್ತಿದ್ದೀನಿ, ಕಪ್ಪುನ ಕೈ ಕೊಟ್ರೆ ಮಿಸ್ ಆಗಿ ಅವರೇ ಅವರೇ ಎಲ್ರಿಗೂ ಇಷ್ಟ ಆಗಿ ಬಂದು ಹನುಮಂತು ನೀವು ಗೆದ್ದಿದ್ದೀರಾ ಅಂತ ಅಂದ್ರೆ ಏನ್ ರಿಯಾಕ್ಟ್ ಮಾಡ್ತಾರೆ ಅಂತ ನಾನು ಕಾಯ್ತಿದ್ದೀನಿ.
ಹಾ, ಆಗ್ಲೂ ಏನ್ ಹಾ, ಅಲ್ಲ, ಇವಾಗ ಒಂದು ಸುಮ್ನೆ ಹನುಮಂತು ಗೆದ್ರೆ ಅವ್ರ ರಿಯಾಕ್ಷನ್ ಏನಿರುತ್ತೆ, ಆ, ಅಕಸ್ಮಾತ್ ರಜತ್ ಗೆದ್ರೆ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ.
ನನ್ ಪ್ರಕಾರ ನಾರ್ಮಲ್ ಆಗೇ ಇರ್ತಾರೆ ಇಬ್ರು, ಓವರ್ ಆಗಂತೂ ಆಡಲ್ಲ.
ಅಲ್ಲ, ರಜತ್ ಗೆದ್ರೆ ನನಗನ್ಸೋದು, ನಾನ್ ಮೊದ್ಲೇ ಹೇಳಿದ್ದೆ ಪಕ್ಕ ಕಪ್ ಹೊಡೆದ್ಬಿಟ್ಟೆ ಮನೆಗ್ ಹೋಗೋದು ಅಂತ, ಎಲ್ಲಾರ್ನು ಮನೆಗ್ ಕಳ್ಸಿ ಕಪ್ ಹೊಡ್ದೀನಿ ಅಂತ ಹೇಳ್ಬೋದು.
ರಜತ್ ಗೆದ್ರೆ ಕಾಮಿಡಿಯಾಗಿ ಏನೋ ಒಂದ್ ಮಾಡ್ತಾರೆ, ಹಾ ಹಾ ಅಂತ ಆತರ ಹೇಳ್ತಾರೆ. ಹಾ ರಜತ್ ಗೆದ್ರೆ ಹಿಂಗ್ ನೋಡ್ಕ, ಇವ್ರು ಯಾರು ಹನುಮಂತ ಗೆದ್ರೆ ಸುಮ್ನೆ ಹಿಂಗ್ ನೋಡ್ಕೊಂಡು ಧನ್ಯವಾದ್ರಿ, ಆ ಗೆಲ್ಸಿದೀರಾ ಧನ್ಯವಾದ್ರಿ ಎಂಬ ಸುಮ್ನಾಗ್ತಾರೆ ಅನ್ಸುತ್ತೆ.
ಎಲ್ರಿಗೂ ತುಂಬಾ ಧನ್ಯವಾದಗಳು ಅಂದ್ಬಿಟ್ಟು ಸುಮ್ಮನೆ ಹೋಗ್ತಾರೆ.
ಆ ಸೊ ಅದೇ ಇವ್ರಿಬ್ರು ಚೆನ್ನಾಗಿರುತ್ತೆ, ನೋಡೋಣ. ಎಲ್ರು ಮೋಸ್ಟ್ಲಿ ಎಲ್ರಿಗೂ ಹನುಮಂತ ಇಷ್ಟ ಆಗಿರ್ಬೋದು ಅನ್ಸುತ್ತೆ. ಮತ್ತೆ ಇನ್ನೊಂದ್ ಹೇಳಕ್ಕೆ ಇಷ್ಟಪಡ್ತೀನಿ, ಹನುಮಂತ ಅಂದ ತಕ್ಷಣ ಓ ಹಳ್ಳಿಯಿಂದ ಬಂದಿದ್ದಾರೆ ಇನ್ನೋಸೆಂಟು, ಅದಕ್ಕೋಸ್ಕರ ಅಂತೂ ನಾನು ಇದ್ ಮಾಡ್ತಿಲ್ಲ. ನಾನು ಅದಕ್ಕೆ ಮುಂಚೆನೆ ಹೇಳ್ಬಿಟ್ಟೆ, ಆ ತರ ನಾನು ಯೋಚನೆ ಮಾಡೋದೇ ಇಲ್ಲ. ನಾನು ಆಕ್ಚುಲಿ ಬಂದಾಗ ಆ ಮತ್ತೆ ಹಳ್ಳಿಯವ್ರನ್ನ ಅವ್ರ ಹನುಮಂತು ಬಂದ ತಕ್ಷಣ ನಾನು ಹಂಗೆ ಅನ್ಕೊಂಡೆ, ಟಿ ಆರ್ ಪಿಗೋಸ್ಕರ ಅಥವಾ ಬಂದಿದ್ದಾರೆ ಇನ್ನೊಂದ್ ಎರಡ್ ವಾರದಲ್ಲಿ ಹೋಗ್ತಾರೆ ಅಥವಾ ಸುಮ್ನೆ ಇರ್ತಾರೆ, ಆ ಮತ್ತೆ ಏನೇನೋ ಅನ್ಕೊಂಡೆ.
ಹ್ಮ್ ಅಲ್ಲ
ನಂದು ಬಯಾಸ್ಡ್ ಒಂದೊಂದು ಕೆಲವೊಂದು ರೀಸನ್ಗಳಿರುತ್ತಲ್ಲ, ಅದೆಲ್ಲ ಹನುಮಂತು ಮಾಡ್ಬೋದು ಅನ್ಕೊಂಡೆ. ಬಟ್ ಅದು ಯಾವ್ದು ಆಗ್ಲಿಲ್ಲ ಅಲ್ಲಿ.
ಹ್ಮ್
ಆ ನಾರ್ಮಲ್ ಆಗಿದ್ರು ಅವರು, ಮತ್ತೆ ಚೆನ್ನಾಗಿ ಆಡಿದ್ರು.
ಅಲ್ಲ, ಆಕ್ಚುಲಿ ನಾನು ಸ್ಟಾರ್ಟಿಂಗ್ ಬಂದ ಹನುಮಂತು ಬಂದಾಗ್ಲೂ ಏನೋ ಜನರು ಓಟಿಂದ ಇರ್ಬೋದಷ್ಟೇ, ಇನ್ನೇನು ಮಾಡಕ್ ಆಗಲ್ಲ, ಏನು ಮಾಡಲ್ವೇನೋ ಅಂತ ನಾನು ಅನ್ಕೊಂಡಿದ್ದೆ.
ಹ್ಮ್ ಹಾ ಹಾ ಸು ಸುದೀಪ್ ಅವರೇನೆ ಎರಡ್ ಮೂರ್ ಸಲ ಹೇಳೋರಲ್ಲ, ಅದ್ರಲ್ಲಿ ಕ್ಲಾರಿಟಿ ಇರೋದು ಅಂದ್ರೆ ಹನುಮಂತು ಒಬ್ರಿಗೆ ಅಂತ.
ಬಟ್ ಆಮೇಲೆ ಹೋಗ್ತಾ ಹೋಗ್ತಾ ಗೊತ್ತಾಯ್ತು ಯಾರನ್ನ ನಾವು ಹ್ಮ್ ಹಾ
ಆ ಕ್ಲಾರಿಟಿ ಹೆಂಗ್ ಬಂದಿರೋದು, ಎಷ್ಟೊಂದು ಕ್ಯಾಲ್ಕುಲೇಷನ್ ಎಲ್ಲ ಮಾಡಿ ಬಂದಿರೋದಲ್ಲ, ಬಿಗ್ ಬಾಸ್ ಎಲ್ಲ ನೋಡಿ ಹಿಂಗಿರ್ಬೇಕು ಹಂಗಿರ್ಬೇಕು ಅನ್ಕೊಂಡ್ ಬಂದಿರೋದಲ್ಲ.
ಹೌದು.
ವಿಷಯ ಇಷ್ಟೇ, ಇಲ್ಲಿ ಹೋಗಿದೀವಿ ಇರೋಣ, ಜನರು ಸೇವ್ ಮಾಡ್ತಾರೆ ಅಷ್ಟೇ, ಮುಗೀತು. ನಾವ್ ಹೆಂಗಿರ್ಬೇಕು ಹಂಗಿರೋಣ ಅನ್ನೋದು ಅಷ್ಟೇ ಕ್ಲಾರಿಟಿ.
ಅದೇ.
ಆಟ ಕೊಡ್ತಾರೆ, ಆಟ ಆಡೋಣ ಅಷ್ಟೇ ಕ್ಲಾರಿಟಿ.
ಮತ್ತೆ ಟಿಕೆಟ್ ಟು ಫಿನಾಲೆ ಟಾಸ್ಕ್ ಬಂತು.
ಹಾ
ಅದ್ರಲ್ಲಿ ಎಲ್ಲರೂ ತುಂಬಾ ಕ್ಯಾಲ್ಕುಲೇಷನ್ ಮಾಡ್ಕೊಂಡು, ನಾನು ಹಂಗ್ ಹೋಗ್ಬೇಕು, ಹಿಂಗ್ ಮಾಡ್ಬೇಕು, ಹಂಗ್ ಮಾಡ್ಬೇಕು, ಏನೂ ಇಲ್ಲ.
ಹಾ
ಆಟ ಕೊಟ್ಟಿದ್ದಾರೆ, ನಾನು ಆಡ್ತೀನಿ ಅಷ್ಟೇ.
ಅಷ್ಟೇ. ಯಾ
ಅದ್ ಏನ್ ರಿಸಲ್ಟ್ ಏನಾಗುತ್ತೋ ಬೇಡ, ಆಟ ಕೊಟ್ಟಿದ್ದಾರೆ, ನಾನು ಆಡ್ತೀನಿ, ನನ್ನ ಪ್ರಯತ್ನ ಇರ್ಬೇಕು.
ಹ್ಮ್ ಹಂಗ್ ಇದು ಜೀವನಕ್ಕೂ ನಾವು ಅಳವಡಿಸ್ಕೋಬೇಕು ಆಕ್ಚುಲಿ.
ಹೌದು.
ಈ ತರ ಹಿಂಗೆ ಇರ್ಬೇಕು ಅದು ಆಕ್ಚುಲಿ ಜೀವನದಲ್ಲಿ ಏನಿದೆ ಅದನ್ನ ಹಂಗ್ ನೋಡೋಣ, ಹಂಗಿರೋಣ, ಅವಾಗ್ಲದ್ ಏನಿದೆ ಅದನ್ನ ಮಾಡೋಣ, ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಅದು ಹನುಮಂತಗ್ ಆಗ್ತಿದೆ ಆಕ್ಚುಲಿ.
ಹೌದು. ಪ್ರಯತ್ನ ಸರಿಯಾಗಿದ್ರೆ ಫಲಿತಾಂಶ ಸರಿಯಾಗಿದ್ದೇ ಇರುತ್ತೆ.
ಹಾ ಸೊ ಜಾಸ್ತಿ ಹೊತ್ತು ಮಾತಾಡಿದ್ವಿ ಅನ್ಸುತ್ತೆ, ಸೊ ಮುಗಿಸ್ಬಿಡೋಣ. ಸೊ ನಮ್ ಪ್ರಕಾರ ಹನುಮಂತು ಫಸ್ಟ್, ರಜತ್ ಸೆಕೆಂಡ್, ನನ್ ಪ್ರಕಾರ ಗೌತಮಿ ಥರ್ಡ್, ನಿನ್ ಪ್ರಕಾರ
ನನ್ನ ಪ್ರಕಾರ ಧನರಾಜ್ ಥರ್ಡ್,
ಧನರಾಜ್ ಥರ್ಡ್, ನನ್ ಪ್ರಕಾರ ಧನರಾಜ್ ಫೋರ್ತ್, ನಿನ್ ಪ್ರಕಾರ ತ್ರಿವಿಕ್ರಮ್ ಫೋರ್ತ್, ಫಿಫ್ತ್ ನನ್ ಪ್ರಕಾರ ಯಾರ್ದು ಹೇಳಿದೆ ನಾನು?
ತ್ರಿವಿಕ್ರಮ್ ಫೋರ್ತ್.
ಫಿಫ್ತ್ ತ್ರಿವಿಕ್ರಮ್ ಹೇಳಿದೆ, ಸಿಕ್ಸ್ತ್ ಮೋಕ್ಷಿತ ಹೇಳಿದೆ.
ನಾನು ಗೌತಮಿ ಮತ್ತೆ ಮೋಕ್ಷಿತ ಹೇಳ್ದೆ.
ಓಕೆ, ಸೊ ಇದು ಇದಿಷ್ಟು ನಮ್ಗನ್ಸಿದ್ದು. ಇದ್ರ ಜೊತೆಗೆ ನಿಮ್ಗೆ ಏನೇನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಇದು ಜಸ್ಟ್ ನಮ್ ನಮ್ಮ ಒಪಿನಿಯನ್ ಅಷ್ಟೇ.
ಮತ್ತೆ ಇನ್ನೊಂದು ಮಾತು, ಇದು ಒಪಿನಿಯನ್ ಅಷ್ಟೇ, ಯಾವ್ದೇ ವೈಯಕ್ತಿಕವಾಗಿ ಏನು ಅವ್ರ ಮೇಲೆ ಟಾರ್ಗೆಟ್ ಮಾಡಿ ಹೇಳ್ತಿರೋ ಅಂತದ್ದು ಆ ತರದ್ ಏನೂ ಅಲ್ಲ.
ಆ ಜಡ್ಜು ಮಾಡ್ತಿಲ್ಲ, ಟಾರ್ಗೆಟ್ ಮಾಡ್ತಿಲ್ಲ. ನಾವ್ ಹಿಂಗ್ ಅಂದಿದೀವಿ ಒಬ್ರ ಮೇಲೆ ಅಂದ ತಕ್ಷಣ ಅವ್ರ ಹಂಗೆ ಅಂತಾನೂ ಅಲ್ಲ, ಅದೊಂದು ನೆನ್ಪಿಟ್ಕೊಳ್ಳಿ. ನಮ್ಗ್ ಅನ್ಸಿದ್ದು ಇವ್ರ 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 ಇವ್ರು ನೋಡಿದ ತಕ್ಷಣ ನಮ್ಗೆ ಹಿಂಗ್ ಅನ್ಸುತ್ತೆ, ಇವ್ರು ಆಡೋದ್ ನೋಡಿದ್ರೆ ನಮ್ಗೆ ಹಿಂಗ್ ಅನ್ಸುತ್ತೆ ಅನ್ನೋ ರೀತಿಲಿ ಹೇಳಿದೀವಿ.
ಹೌದು,
ಸೊ ಇದನ್ನ ಹಂಗೆ ಅರ್ಥ ಮಾಡ್ಕೊಳ್ಳಿ. ನಿಮ್ದು ಕೂಡ ಏನೇನಿದೆ ಆರ್ ಪ್ಲೇಸ್ ನಿಮ್ ಪ್ರಕಾರ ಯಾರ್ಯಾರು ಅನ್ನೋದು ಕಮೆಂಟ್ ಮಾಡಿ ನೋಡಿ, ನೋಡೋಣ ಯಾರು ಗೆಲ್ತಾರೆ ಅಂತ. ಆ ಜನರು ಎಲ್ಲಾ ಜ- ತುಂಬಾ ಜನರು ಯಾರು ಇಷ್ಟಪಡ್ತಾರೆ ಅವ್ರು ಗೆಲ್ತಾರೆ, ಸಿಂಪಲ್ ಅಷ್ಟೇ.
ಅಷ್ಟೇ ಅಷ್ಟೇ.
ನಮ್ಗೆ ಹಿಂಗ್ ಅನ್ಸಿದೆ ಅಷ್ಟೇ. ಸೊ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ರಿಗೂ ಕೂಡ ಆ, ತುಂಬಾ ಧನ್ಯವಾದಗಳು. ಆ, ಈ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಇದೇ ತರ ವಿಡಿಯೋಗಳನ್ನ ಮಾಡ್ತಿರ್ತೀವಿ. Thank you.
Thank you.